ಆತ್ಮೀಯ ಸ್ನೇಹಿತರೆ, ತಮಗೆ ನಮಸ್ಕಾರ. ನಾನು JS Somnal, JSS Spardha Career Academy YouTube channel ತಮಗೆ ಸ್ವಾಗತ ಸುಸ್ವಾಗತ. ಇಂದಿನ ಅವಧಿಯಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ 6, 7, 8, 9 ಮತ್ತು 10ನೇ ತರಗತಿಯ ಸಮಾಜ ವಿಜ್ಞಾನ ಪಠ್ಯಪುಸ್ತಕ ಆಧಾರಿತ ಪ್ರಮುಖ ಪ್ರಶ್ನೋತ್ತರಗಳನ್ನು ನಾವು ಅಧ್ಯಯನ ಮಾಡ್ತಿದ್ದೀವಿ. ಇವತ್ತಿನ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪದ ಕೊಡುಗೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಅಧ್ಯಯನ ಮಾಡೋಣ. ನಾವು ಅಧ್ಯಯನ ಮಾಡ್ತಿರುವಂಥ MCQs ಆಗಿರ್ಬೋದು, ಪಠ್ಯಪುಸ್ತಕ ಆಧಾರಿತ ಪ್ರಶ್ನೋತ್ತರಗಳಾಗಿರ್ಬೋದು, ಅವು ಮುಂಬರಲಿರುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಳಷ್ಟು ಸಹಾಯಕ ಆಗ್ಲದ. KAS ಪರೀಕ್ಷೆ ಆಗಿರ್ಬೋದು, KPSC ನಡೆಸುವಂಥ ನಾನ್ ಟೆಕ್ನಿಕಲ್ ಪೋಸ್ಟ್ ಆಗಿರ್ಬೋದು, FDA ಆಗಿರ್ಬೋದು, SDA ಆಗಿರ್ಬೋದು, PSI ಆಗಿರ್ಬೋದು, PC ಆಗಿರ್ಬೋದು, PDO ಆಗಿರ್ಬೋದು, ಅದು ವಿಶೇಷವಾಗಿ ಕರ್ನಾಟಕ TET ಆಗಿರ್ಬೋದು, hstr, gpstr, pstr, ಕರ್ನಾಟಕದಲ್ಲಿ ನಡೆಯುವಂಥ ಎಲ್ಲ ರೀತಿಯ ಸ್ಪರ್ಧಾತ್ಮಕ ಪರೀಕ್ಷೆಗೆ ಭಾಳಷ್ಟು ಉಪಯುಕ್ತವಾದ ಮಾಹಿತಿಯನ್ನು ನಮ್ಮ ಯೂಟ್ಯೂಬ್ ಚಾನಲ್ ಈಗಾಗಲೇ ಸಾಕಷ್ಟು ವಿಷಯಗಳನ್ನು ಡಿಸ್ಕಸ್ಸನ್ನು ಮಾಡ್ತಿದ್ವಿ. ಇಂದಿನ ಅವಧಿಯಲ್ಲಿ ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಕ್ಲಾಸ್ ನಂಬರ್ 20 ಇದೆ. ಈಗಾಗಲೇ 19 ಕ್ಲಾಸ್ಗಳು ಸಂಪೂರ್ಣವಾಗಿ ಏನಪ್ಪ ಅಂದ್ರೆ ಅದು ಸಮಾಜ ವಿಜ್ಞಾನಕ್ಕೆ ಸಂಬಂಧಪಟ್ಟಂತೆ 19 ಕ್ಲಾಸುಗಳು 175 ಪ್ರಶ್ನೆಗಳನ್ನ ಏನಪ್ಪ ಅಂದ್ರೆ ಕಂಪ್ಲೀಟಾಗಿ ಮುಗಿಸಿದ್ದೀವಿ. ಇವತ್ತಿನ ಅವಧಿಯಲ್ಲಿ 176ನೇ ಪ್ರಶ್ನೆಯಿಂದ ಕ್ಲಾಸನ್ನು ಪ್ರಾರಂಭ ಮಾಡೋಣ. ನೋಡಿ, 176ನೇ ಪ್ರಶ್ನೆ ಯಾವ ರೀತಿಯಾಗಿದೆ ನೋಡ್ರಿ. ವಿಜಯನಗರಕ್ಕೆ ನೋಡ್ರಿ, ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದಂತೆ ಸರಿಯಾದ ಹೇಳಿಕೆಗಳನ್ನು ಆಯ್ಕೆ ಮಾಡಿ. ಫಸ್ಟ್ ಸ್ಟೇಟ್ಮೆಂಟ್ ನೋಡ್ರಿ, ದಸರಾ ಹಬ್ಬವು ಹಂಪಿಯಲ್ಲಿ ರಾಜಾಶ್ರಯದಲ್ಲಿ ವೈಭವದಿಂದ ನಡೆಯುತ್ತಿತ್ತು. ಇದರ ಕುರುಹಾಗಿ ಮಾನೋಮಿ ದಿಬ್ಬವನ್ನು ಪ್ರಸ್ತುತ ನಾವು ಕಾಣಬಹುದು. ಸೆಕೆಂಡ್ ಸ್ಟೇಟ್ಮೆಂಟು, ಕೃಷಿಕರು ಸಾಮಾನ್ಯವಾಗಿ ತಮ್ಮ ಉತ್ಪಾದನೆ 1/6ರಷ್ಟು ಭಾಗವನ್ನು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡುತ್ತಿದ್ದರು. ಥರ್ಡ್ ಸ್ಟೇಟ್ಮೆಂಟ್, ಇವರ ಕಾಲದಲ್ಲಿ ಗೇಣಿ, ಗುತ್ತಿಗೆ, ಸಿದ್ಧಾಯ, ವಾರ ಮತ್ತು ಗಡಿ ಎಂಬ 5 ಬಗೆಯ ಭೂ ಹಿಡುವಳಿ ಪದ್ಧತಿಗಳಿದ್ದವು. ಫೋರ್ತ್ ಸ್ಟೇಟ್ಮೆಂಟ್ ನೋಡ್ರಿ, ಗದ್ಯಾಣ ಮತ್ತು ಪಗೋಡ ಎಂಬ ಬೆಳ್ಳಿ ನಾಣ್ಯವನ್ನು ಅವರ ಕಾಲದಲ್ಲಿ ಬಳಕೆ ಮಾಡುತ್ತಿದ್ದರು. ಇಲ್ಲಿ ಈ ಮೇಲಿನ ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಯಾವ ಹೇಳಿಕೆಗಳು ಸರಿಯಾಗಿವೆ? ಇಲ್ಲಿ 4 ಸ್ಟೇಟ್ಮೆಂಟ್ಗಳನ್ನು ಕೊಟ್ಟಿದ್ದಾನೆ. 4 ಸ್ಟೇಟ್ಮೆಂಟ್ ಒಳಗಡೆ ಯಾವ ಸ್ಟೇಟ್ಮೆಂಟ್ ಕರೆಕ್ಟ್ ಆಗಿದೆ ಅನ್ನೋದ್ರ ಏನಪ್ಪ ಅಂದ್ರೆ ನಾವು ಕಂಡುಹಿಡಬೇಕು. ಈಗ ಸ್ಟೇಟ್ಮೆಂಟ್ಗಳನ್ನು ನೋಡ್ರಿ. ದಸರಾ ಹಬ್ಬ ಹಂಪಿಯಲ್ಲಿ ಮೊದಲು ಬಾರಿಗೆ ಏನಾಗ್ತದಪ್ಪ ಅಂದ್ರೆ ವೈಭವದಿಂದ ನಡೀತಿತ್ತು. ಇದರ ಕುರು ಯಾವತ್ತಿಗೆ ಎಲ್ಲಿ ಕಾಣ್ತದಪ್ಪ ಅಂದ್ರೆ ಹಂಪಿಯಲ್ಲಿರುವ ಮಾನೋಮಿ ದಿಬ್ಬದಲ್ಲಿ ಏನಪ್ಪ ಅಂದ್ರೆ ಕಾಣ್ತದ. ಈ ಮಾನೋಮಿ ದಿಬ್ಬವನ್ನು ಯಾರು ಪ್ರತಿಷ್ಠಾಪನೆ ಮಾಡಿದಾರಪ್ಪ ಅಂದ್ರೆ ಕೃಷ್ಣದೇವ, ವಿಜಯನಗರ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದಂಥ ಕೃಷ್ಣದೇವರಾಯ ಏನು ಮಾಡ್ತಾನಪ್ಪ ಅಂದ್ರೆ ಉದಯಗಿರಿ ಮೇಲೆ, ಯಾವ ಗಿರಿ ಮೇಲೆ? ಉದಯಗಿರಿ ಮೇಲೆ ಏನಪ್ಪ ಅಂದ್ರೆ ದಾಳಿ ಮಾಡ್ತಾನೆ. ದಾಳಿ ಮಾಡಿ ಅಲ್ಲಿ ವಿಜಯಶಾಲಿ ಆಗ್ತಾನೆ. ಆ ವಿಜಯಶಾಲಿಯ ಸವಿ ನೆನಪಿಗಾಗಿ ಈ ದಸರಾ ಏನಪ್ಪ ಅಂದ್ರೆ ಈ ಮಾನೋಮಿ ದಿಬ್ಬವನ್ನು ಪ್ರತಿಷ್ಠಾಪಿಸಿ ದಸರಾ ಹಬ್ಬವನ್ನು ಏನು ಮಾಡ್ತಾನಪ್ಪ ಅಂದ್ರೆ ಆತ ಹಂಪಿಯಲ್ಲಿ ಸ್ಟಾರ್ಟ್ ಮಾಡ್ತಾನೆ. ಹಾಗಾಗಿ ಇದು ಏನಾಗ್ತದಪ್ಪ ಅಂದ್ರೆ ಈ ಸ್ಟೇಟ್ಮೆಂಟ್ ಕರೆಕ್ಟ್ ಆಗ್ತದೆ. ಈ ಮೊದಲು ಬಾರಿಗೆ ಕರ್ನಾಟಕದ ನಾಡಿನ ಹಬ್ಬ ಆದಂಥ ದಸರಾ ಹಬ್ಬ ಈ ಸದ್ಯಕ್ಕೆ ಏನಪ್ಪ ಅಂದ್ರೆ ಮೈಸೂರಿಗೆ ಏನಪ್ಪ ಅಂದ್ರೆ ಮೈಸೂರಿನಲ್ಲಿ ನಡೀತಿರುವಂಥದ್ದು ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆದರೆ ಇದು ಮೊದಲು ಬಾರಿಗೆ ಎಲ್ಲಿ ಜರುಗಿತಪ್ಪ ಅಂದ್ರೆ ಹಂಪಿಯಲ್ಲಿ ಜರುಗಿತು, ಅದು ಇಂಪಾರ್ಟೆಂಟ್ ಆಗ್ತದೆ. ನೆಕ್ಸ್ಟು ಫಸ್ಟ್ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆಗಿದೆ. ನೆಕ್ಸ್ಟ್ ಸೆಕೆಂಡ್ ಸ್ಟೇಟ್ಮೆಂಟ್ ನೋಡ್ರಿ, ಕೃಷಿಕರು ಸಾಮಾನ್ಯವಾಗಿ ತಮ್ಮ ಉತ್ಪಾದನೆ 1/6 ಭಾಗವನ್ನು ಸರ್ಕಾರ ತೆರಿಗೆ ರೂಪದಲ್ಲಿ ಕೊಡ್ತಿದ್ರು ಅಂತೇಳಿ ರಾಂಗ್ ಸ್ಟೇಟ್ಮೆಂಟ್. ಯಾಕೆ ರಾಂಗ್ ಆಗ್ತದ ನೋಡ್ರಿ ಇದು. ಯಾಕಂದ್ರೆ ವಿಜಯನಗರ ಸಾಮ್ರಾಜ್ಯದ ಆಡಳಿತದ ಅವಧಿಯಲ್ಲಿ ರೈತರು ತಾವು ಉತ್ಪಾದನೆ ಮಾಡಿದಂಥ 1/4 ಭಾಗವನ್ನು ಮಾತ್ರ ಏನು ಮಾಡ್ತಿದ್ರಪ್ಪ ಅಂದ್ರೆ ಅವರು ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತಿದ್ರು. ಹಾಗಾಗಿ ಈ ಸೆಕೆಂಡ್ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ತಪ್ಪಾಗ್ತದೆ. ನೆಕ್ಸ್ಟು ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಗೇಣಿ, ಗುತ್ತಿಗೆ, ಸಿದ್ಧಾಯ, ವಾರ ಮತ್ತು ಗಡಿ ಎಂಬ 5 ಬಗೆಯ ಭೂ ಹಿಡುವಳಿ ಪದ್ಧತಿಗಳಿದ್ದವು. ಹಾಗಾಗಿ ಥರ್ಡ್ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ರೈಟ್ ಆಗ್ತದ. ನೆಕ್ಸ್ಟು ಫೋರ್ತ್ ಸ್ಟೇಟ್ಮೆಂಟ್ ನೋಡ್ರಿ, ಗದ್ಯಾಣ ಮತ್ತು ಫಗೋಡ ಎಂಬ ಬೆಳ್ಳಿ ನಾಣ್ಯವನ್ನು ಅವರ ಕಾಲದಲ್ಲಿ ಬಳಕೆ ಮಾಡ್ತಿದ್ರು ಅಂತ ಹೇಳ್ಯಾರ. ಇದು ಸ್ಟೇಟ್ಮೆಂಟ್ ಏನಪ್ಪ ಅಂದ್ರೆ ತಪ್ಪಾಗ್ತದೆ. ಯಾಕೆ ತಪ್ಪಾಗ್ತದಪ್ಪ ಅಂದ್ರೆ ಈ ಗದ್ಯಾಣ ಮತ್ತು ಪಗೋಡ ಅನ್ನೋದೇನಪ್ಪ ಅಂದ್ರೆ ಚಿನ್ನದ ನಾಣ್ಯಗಳು ಇವು, ಬೆಳ್ಳಿ ನಾಣ್ಯಗಳಲ್ಲ. ಯಾಕಂದ್ರೆ ವಿಜಯನಗರ ಕಾಲಾವಧಿಯಲ್ಲಿ ಏನಪ್ಪ ಅಂದ್ರೆ ಬೆಳ್ಳಿ ನಾಣ್ಯದ ಹೆಸರು ಏನಾಗಿತ್ತಪ್ಪ ಅಂದ್ರೆ ತಾರ ಆಗಿತ್ತು. ಆದ್ರೆ ಈ ಗದ್ಯಾಣ ಮತ್ತು ಫಗಡ ಅನ್ನೋ ಏನಿದ್ವಲ್ಲ ಇವು ಚಿನ್ನದ ನಾಣ್ಯಗಳು. ಹಾಗಾಗಿ ಫೋರ್ತ್ ಆಪ್ಷನ್ಸ್ ಏನಾಗ್ತದಪ್ಪ ಅಂದ್ರೆ ರಾಂಗ್ ಆಗ್ತದ. ಹಾಗಾಗಿ ಈ ಪ್ರಶ್ನೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಸಿ ಆಪ್ಷನ್ 1 ಮತ್ತು 3 ಮಾತ್ರ ಏನಾಗಿದವಪ್ಪ ಅಂದ್ರೆ ಸರಿಯಾಗಿದಾವ. ನೋಡಿ, ಅದಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಇದೆ. ಇನ್ನೊಂದು ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಇಂದಿನ ಕ್ಲಾಸ್ ಒಳಗೆ ಆಲ್ಮೋಸ್ಟ್ ಎಲ್ಲ ಮಾಹಿತಿಯನ್ನು ಡಿಸ್ಕಸ್ ಮಾಡಿದ್ವಿ. ಯಾವತ್ತಿನ ಅವಧಿಯಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಲೆ ಮತ್ತು ವಾಸ್ತುಶಿಲ್ಪದ ಬಗ್ಗೆ ಅಧ್ಯಯನ ಮಾಡ್ತೀವಿ, ಅಲ್ಲಿನ ಸಾಮಾಜಿಕ ವ್ಯವಸ್ಥೆ ಬಗ್ಗೆ ಅಧ್ಯಯನ ಮಾಡ್ತಿದ್ವಿ. ನೆಕ್ಸ್ಟ್ ಅಲ್ಲಿನ ಆರ್ಥಿಕ ಸ್ಥಿತಿಗತಿಗಳ ಕುರಿತು ನಾವು ಏನಪ್ಪ ಅಂದ್ರೆ ಅಧ್ಯಯನ ಮಾಡಾಕತ್ತೀವಿ. ಈ ಮೊದಲು ಬಾರಿಗೆ ಏನು ಬರ್ದಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಸಾಮಾಜಿಕ ವ್ಯವಸ್ಥೆ ಯಾವ ರೀತಿ ಆಗಿತ್ತು ನೋಡ್ರಿ. ವಿಜಯನಗರ ಸಾಮ್ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಆ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಇತ್ತು. ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಅವಧಿಯಲ್ಲಿ ಆ ಸಮಾಜದಲ್ಲಿ ಯಾವ ರೀತಿ ಜಾತಿ ವ್ಯವಸ್ಥೆ ಇತ್ತಪ್ಪ ಅಂದ್ರೆ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಇತ್ತು. ಈಗ ಉದಾಹರಣೆಯಾಗಿ ನೋಡಿದ್ರೆ ಕಮ್ಮಾರರು ಅಂದ್ರೆ ಕುಲಿ ಮೇಲೆ ಕಬ್ಬಿಣವನ್ನು ಕಾಸು ಯಾರು ಬಡಿತಾರೋ ಅವ್ರಿಗೆ ಕಮ್ಮಾರರು ಅಂತ ಕರಿತೀವಿ. ಅವ್ರದ್ದು ಯಾರಾಗಿದ್ದಾರೆ? ಕಮ್ಮಾರ ಜಾತಿಯವರಾಗಿದ್ದರು. ಹಕ್ಕ ಸಾಲಿಗರು ಅಂದ್ರೆ ಬೆಳ್ಳಿ ಮತ್ತು ಚಿನ್ನದ ಲೋಹದಿಂದ ಏನಪ್ಪ ಅಂದ್ರೆ ಆಭರಣಗಳು ಯಾರು ತಯಾರು ಮಾಡ್ತಾರಲ್ಲ ಅವ್ರಿಗೇನಪ್ಪ ಅಂದ್ರೆ ಅಕ್ಕ ಸಾಲಿಗರು ಅಂತ ಕರಿತಾರೆ. ನಮ್ಮ ಆಡು ಭಾಷೆದೊಳಗೆ ನಾವು ಕರಿಬೇಕಾ ಪತ್ತಾರ ಅಂತ ಕರಿತೀವಲ್ಲ ಆ ರೀತಿ.
ಕಂಚಗಾರರು, ಚಮ್ಮಾರರು ಇವರು ಏನಪ್ಪ ಅಂದ್ರೆ ಅಧಿಕ ಸಂಖ್ಯೆಯಲ್ಲಿದ್ದರು. ಆದರೆ ನಿಮಗೆ ಇಲ್ಲಿ ಏನು ನೆನಪಿಟ್ಕೋಬೇಕಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಎಂಥ ಜಾತಿ ವ್ಯವಸ್ಥೆ ಇತ್ತಪ್ಪ ಅಂದ್ರೆ ವೃತ್ತಿ ಆಧಾರಿತ ಜಾತಿ ವ್ಯವಸ್ಥೆ ಇತ್ತು. ಅವ್ರು ಯಾವ ವೃತ್ತಿಯನ್ನು ಮಾಡ್ತಿದ್ರಲ್ಲ ಅವ್ರು ಏನಪ್ಪ ಅಂದ್ರೆ ಆ ಜಾತಿಯವರಾಗ್ತಿದ್ರು. ಇನ್ನೊಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಒಂದು ಅನಿಷ್ಟ ಪದ್ಧತಿ ಏನಪ್ಪ ಅಂದ್ರೆ ಬಾಲ್ಯ ವಿವಾಹ. 18 ವರ್ಷಕ್ಕಿಂತ ಕಡಿಮೆ ವಯಸ್ಸಿನವ್ರು ಯಾರು ಮದುವೆ ಆಗ್ತಾರಲ್ಲ ಅದನ್ನ ನಾವೇನಪ್ಪ ಅಂದ್ರೆ ಬಾಲ್ಯ ವಿವಾಹ ಅಂತ ಕರಿತೀವಿ. ಅದು ಸ್ತ್ರೀ ಆದ್ರೂ ಆಗಿರ್ಬೋದು, ಪುರುಷನಾಗಿರೋ ಆದ್ರೂ ಆಗಿರ್ಬೋದು. ಸ್ತ್ರೀಯರು ಬಂದ್ರೆ ಏನಾಗ್ತದಪ್ಪ ಅಂದ್ರೆ 18 ವರ್ಷ ಆಗ್ತದೆ. ಇನ್ನು ಪುರುಷರು ಬಂದ್ರೆ ಮದುವೆ ವಯಸ್ಸು ಎಷ್ಟಪ್ಪ ಅಂದ್ರೆ 21 ಅದ. ಇದಕ್ಕಿಂತ ಕಡಿಮೆ ವಯಸ್ಸಿನವ್ರು ಯಾರಾದ್ರೂ ಮದುವೆ ಆದ್ರಂದ್ರೆ ಏನಾಗ್ತದಪ್ಪ ಅಂದ್ರೆ ಅದು ಬಾಲ್ಯ ವಿವಾಹ ಆಗ್ತದೆ. ಇನ್ನು ಸತಿ ಸಹಗಮನ ಪದ್ಧತಿ, ದೇವದಾಸಿ ಪದ್ಧತಿ. ಅಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಅಸ್ತಿತ್ವದಲ್ಲಿದ್ದಂಥ ಒಂದು ಅನಿಷ್ಟ ಪದ್ಧತಿಗಳು ಯಾವಾಗಿದ್ದವಪ್ಪ ಅಂದ್ರೆ ಇವು ಮೂರಾಗಿದ್ದವು. ಇನ್ನೊಂದು ವಿಜಯನಗರ ಸಾಮ್ರಾಜ್ಯದಲ್ಲಿ ಬಹುತೇಕವಾಗಿ ಎಲ್ಲರೂ ಯಾವ ಪದ್ಧತಿಯನ್ನು ಅನುಸರಿಸ್ತಿದ್ದಪ್ಪ ಅಂದ್ರೆ ಏಕಪತ್ನಿತ್ವ ವಿವಾಹ ಪದ್ಧತಿಯನ್ನು ಅನುಸರಿಸ್ತಿದ್ರು. ಆದ್ರೆ ಬಹುಪತ್ನಿತ್ವ ಪದ್ಧತಿಯನ್ನು ಯಾರು ಅನುಸರಣೆ ಮಾಡ್ತಾರೆ ಅಂದ್ರೆ ಅಲ್ಲಿರುವಂಥ ಶ್ರೀಮಂತರು, ರಾಜರು, ದೊರೆಗಳು ಅವ್ರು ಏನು ಮಾಡ್ತಿದ್ರಪ್ಪ ಅಂದ್ರೆ ಅಲ್ಲಿ ಬಹುಪತ್ನಿತ್ವ ಪದ್ಧತಿಯನ್ನು ಏನು ಮಾಡ್ತಿದ್ರು ಅಂದ್ರೆ ಅನುಸರಿಸಿದ್ರು. ಇನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಸಾರ್ವತ್ರಿಕವಾಗಿ ಆಚರಣೆ ಮಾಡುವಂಥ ಹಬ್ಬಗಳು ಯಾವ್ಯಾವು ಅಂತ ನೋಡಿದಾಗ ಮೊದಲಿಗೆ ಬರೋದೇನಪ್ಪ ಅಂದ್ರೆ ಹೋಳಿ ಹಬ್ಬ. ಅಂದ್ರೆ ಹೋಳಿ ಹುಣ್ಣಿಮೆ ಏನು ಬರ್ತದಲ್ಲ ಅದನ್ನ, ನೆಕ್ಸ್ಟ್ ದೀಪಾವಳಿ, ದಸರಾ ಹಬ್ಬಗಳನ್ನು ವಿಜಯನಗರ ಸಾಮ್ರಾಜ್ಯದ ಆಡಳಿತದಲ್ಲಿ ಏನಪ್ಪ ಅಂದ್ರೆ ಸಾರ್ವಜನಿಕವಾಗಿ ಅವುಗಳನ್ನು ಏನಪ್ಪ ಅಂದ್ರೆ ಆಚರಣೆ ಮಾಡಲಾಗ್ತಿತ್ತು. ಅದು ವಿಶೇಷವಾಗಿ ಬಹಳಷ್ಟು ಭಾಳ ಪ್ರಸಿದ್ಧಿ ಪಡೆದದ್ದು ಯಾವುದಪ್ಪ ಅಂದ್ರೆ ದಸರಾ ಮತ್ತು ದೀಪಾವಳಿ ಹಬ್ಬ ಏನಪ್ಪ ಅಂದ್ರೆ ಬಹಳಷ್ಟು ಪ್ರಖ್ಯಾತವನ್ನು ಏನಪ್ಪ ಅಂದ್ರೆ ಪಡೆದುಕೊಂಡಿದ್ದು. ಇನ್ನು ಮಾನವ ದಿಬ್ಬ ಇಂದಿಗೂ ಅದರ ಕುರುಗಳು ಎಲ್ಲಿ ಸಿಗ್ತಾವಪ್ಪ ಅಂದ್ರೆ ನಮಗೆ ಹಂಪಿಯಲ್ಲಿ ಸಿಗ್ತವೆ. ಏನು ಸಿಗ್ತವೋ? ಹಂಪಿಯಲ್ಲಿ ಸಿಗ್ತವೆ. ಇನ್ನು ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಸ್ಥಿತಿಗತಿಗಳನ್ನು ನೋಡಿದಾಗ ವಿಜಯನಗರ ಸಾಮ್ರಾಜ್ಯದ ಆರ್ಥಿಕ ಸ್ಥಿತಿ ತುಂಬ ಏನಾಗಿದ್ದವಪ್ಪ ಅಂದ್ರೆ ಸದೃಢವಾಗಿದ್ದು, ಅವರ ಆರ್ಥಿಕ ಸ್ಥಿತಿಗತಿ ಉತ್ತಮವಾಗಿತ್ತು. ಇನ್ನೊಂದು ಇವರ ಆದಾಯದ ಮೂಲ ಯಾವುದಪ್ಪ ಅಂದ್ರೆ ಭೂಕಂದಾಯ ಆಗಿತ್ತು. ವಿಜಯನಗರ ಸಾಮ್ರಾಜ್ಯದ ಪ್ರಮುಖ ಆದಾಯದ ಮೂಲ ಯಾವುದಾಗಿತ್ತಪ್ಪ ಅಂದ್ರೆ ಭೂಕಂದಾಯ ಆಗಿತ್ತು. ಕೃಷಿಕರು ಸಾಮಾನ್ಯವಾಗಿ ತಮ್ಮ ಉತ್ಪಾದನೆ ನಾಲ್ಕನೇ ಒಂದು ಭಾಗವನ್ನು ಏನು ಮಾಡ್ತಿದ್ರು ಅಂದ್ರೆ ಸರ್ಕಾರಕ್ಕೆ ತೆರಿಗೆ ರೂಪದಲ್ಲಿ ಕೊಡ್ತಿದ್ರು. ನೋಡ್ರಿ, ಇಲ್ಲೊಂದು ಇಂಪಾರ್ಟೆಂಟ್ ಪಾಯಿಂಟ್ ಅದು, ಇದನ್ನು ಕಂಪಲ್ಸರಿ ಆಗಿ ಏನಪ್ಪ ಅಂದ್ರೆ ನೆನಪಿಟ್ಕೋರಿ. ಯಾಕಂದ್ರೆ ಎಕ್ಸಾಮ್ ಒಳಗೆ ನಮಗೆ ಕನ್ಫ್ಯೂಸ್ ಮಾಡುವಂಥ ಚಾನ್ಸಸ್ಗಳು ಜಾಸ್ತಿ ಇರ್ತವೆ ಇದೇ ಟಾಪಿಕ್ ಮೇಲೆ. ನೋಡ್ರಿ, ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಏನಪ್ಪ ಅಂದ್ರೆ 5 ಭೂ ಹಿಡುವಳಿ ಪದ್ಧತಿಗಳು. ಎಷ್ಟಿದ್ದು? 5 ಭೂ ಹಿಡುವಳಿ ಪದ್ಧತಿಗಳು. ಅವು ಯಾವುವು ಅಂದ್ರೆ ಗೇಣಿ, ಗುತ್ತಿಗೆ, ನೆಕ್ಸ್ಟ್ ಸಿದ್ಧಾಯ, ವಾರ, ಗಡಿ. ಇವು ಏನಪ್ಪ ಅಂದ್ರೆ 5 ಬಗೆಯ ಭೂ ಏನಪ್ಪ ಅಂದ್ರೆ ಹಿಡುವಳಿ ಪದ್ಧತಿಗಳಿದ್ದು. ನಿಮಗೆ ಪ್ರಶ್ನೆ ಕೇಳ್ಬೋದು, ಏನಂತ ಕೇಳ್ಬೋದಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲ ಅವಧಿಯಲ್ಲಿ ಎಷ್ಟು ಭೂ ಹಿಡುವಳಿ ಪದ್ಧತಿಗಳಿದ್ದು ಅಂತ ಕೇಳ್ಬೋದು. ಎಷ್ಟಿದ್ದವು? 5 ಇದ್ದು. ನೆಕ್ಸ್ಟ್ ಅವು ಯಾವ್ಯಾವ ಅಂತ ಕೇಳ್ಬೋದು. ಗೇಣಿ, ಗುತ್ತಿಗೆ, ಸಿದ್ಧಾಯ, ವಾರ, ಗಡಿ. ಈ ರೀತಿ ನಿಮಗೆ ಏನು ಮಾಡ್ಬೋದಪ್ಪ ಅಂತ ಪ್ರಶ್ನೆ ಕೇಳ್ಬೋದು. ಈ ರೀತಿ ಕೇಳಲಿಲ್ಲ ಅಂದ್ರೂ ಸಹ ಏನು ಮಾಡ್ತಾರಪ್ಪ ಅಂದ್ರೆ ಇಲ್ಲಿ ನಿಮಗೆ ಗೇಣಿ ಮತ್ತು ಗುತ್ತಿಗೆ ಇವೆರಡು ಪದಗಳನ್ನು ತೆಗೆದುಗೇಸಿ ಸಿದ್ಧಾಯ, ವಾರ, ಗಡಿ ಇವು ಯಾವ ವಿಷಯಕ್ಕೆ ಸಂಬಂಧಪಟ್ಟಿವೆ, ಈ ರೀತಿ ಆದರೂ ಪ್ರಶ್ನೆ ಕೇಳ್ಬೋದಲ್ಲ ನಮಗೆ. ಅವು ಯಾವಾಗ ಸಂಬಂಧಪಟ್ಟವಪ್ಪ ಅಂದ್ರೆ ಭೂ ಹಿಡುವಳಿಗೆ ಸಂಬಂಧಪಟ್ಟುವಂಥ ವಿಷಯಗಳು. ನಮಗೆ ಏನಾಗ್ಬಿಡ್ತದಪ್ಪ ಅಂದ್ರೆ ಗೇಣಿ ಮತ್ತು ಗುತ್ತಿಗೆ ಅಂದ್ರೆ ಏನಪ್ಪ ಅಂದ್ರೆ ಭೂಮಿಗೆ ಸಂಬಂಧಪಟ್ಟುವಂಥ ಆಲ್ಮೋಸ್ಟ್ ಆಲ್ ನಮಗೆ ಗೊತ್ತಾಗ್ತದೆ. ಆದ್ರೆ ಈ ಸಿದ್ಧಾಯ, ವಾರ, ಗಡಿ ಇವೇನಪ್ಪ ಇವು ಪದಗಳನ್ನ ಅರ್ಥನೇ ಬೇರೆ ಅದು, ಅದ್ರ ಉಪಯೋಗ ಮಾಡ್ತಿರುವುದೇ ಬೇರೆ ಅದು. ನಮಗೆ ಕನ್ಫ್ಯೂಸ್ ಆಗ್ತದೆ. ಹಾಗಾಗಿ ಎಕ್ಸಾಮ್ ಒಳಗೆ ಏನಪ್ಪ ಅಂದ್ರೆ ನೆನ್ಪಿಟ್ಕೋರಿ, ನಮಗೆ ಏನಾದರೂ ಎಕ್ಸಾಮ್ ಕ್ವಶನ್ಸ್ ತೆಗಿಬೇಕಾದ್ರೆ ಇಂಥ ಫ್ಯಾಕ್ಟ್ಸ್ಗಳನ್ನು ಇಟ್ಕೊಂಡೆ KPS ಏನು ಮಾಡ್ತಾರಪ್ಪ ಅಂದ್ರೆ ಕ್ವಶನ್ಸ್ಗಳ ರೈಸ್ ಮಾಡ್ತಾರೆ. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಬಳಕೆ ಮಾಡ್ತಿದ್ದ ನಾಣ್ಯಗಳನ್ನು ನೋಡಿದಾಗ ಅವರು ಚಿನ್ನದ ನಾಣ್ಯಗಳನ್ನು ಬಳಕೆ ಮಾಡ್ತಿದ್ರು, ಬೆಳ್ಳಿ ನಾಣ್ಯಗಳನ್ನು ಬಳಕೆ ಮಾಡ್ತಿದ್ರು, ತಾಮ್ರದ ನಾಣ್ಯಗಳು ಏನಪ್ಪ ಅಂದ್ರೆ ಅವರು ಬಳಕೆ ಮಾಡ್ತಿದ್ರು. ವಿಜಯನಗರ ಕಾಲಾವಧಿಯಲ್ಲಿ ಚಿನ್ನದ ನಾಣ್ಯಗಳು ಯಾವ್ಯಾವ ಇದೆ ಅನ್ನೋದು ನೋಡ್ರಿ. ವರ ಇತ್ತು, ಗದ್ದಾಣ ಇತ್ತು, ನೆಕ್ಸ್ಟ್ ಪಗಡೆ. ಇವು ಮೂರು ಏನಾಗಿದ್ದವಪ್ಪ ಅಂದ್ರೆ ಚಿನ್ನದ ನಾಣ್ಯಗಳಾಗಿದ್ದವು. ಇನ್ನೊಂದು ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಯಾವುದು ನೋಡೋಣ ಹೇಳ್ರಿ. ಹಿಂದಿನ ಕ್ಲಾಸ್ ಒಳಗೆ ಏನಪ್ಪ ಅಂದ್ರೆ ಡಿಸ್ಕಸ್ ಅನ್ನ ಮಾಡಿದ್ದೀವಿ. ಅವ್ರದ್ದು ಲಾಂಛನ ಯಾವುದಾಗಿತ್ತಪ್ಪ ಅಂದ್ರೆ ಎಡಮುಖ ವರಹ ಆಗಿತ್ತು. ನೋಡ್ರಿ ಯಾವುದಾಗಿತ್ತು? ಎಡಮುಖ ವರಹ ಅನ್ನೋದು ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ರಾಜ್ಯ ಲಾಂಛನ ಆಗಿತ್ತು. ಮತ್ತು ಅದರ ಜೊತೆಗೆ ವರಹ ಅಂದ್ರೆ ಏನಪ್ಪ ಅಂದ್ರೆ ಚಿನ್ನದ ನಾಣ್ಯವೂ ಸಹ ಆಗಿತ್ತು. ಇನ್ನು ವಿಜಯನಗರ ಕಾಲದಲ್ಲಿ ತಾರಾ ಅನ್ನುವ ಏನಪ್ಪ ಅಂದ್ರೆ ಒಂದು ಬೆಳ್ಳಿ ನಾಣ್ಯ ಇತ್ತು. ಯಾವುದು? ತಾರಾ ಅನ್ನೋದು ಏನಪ್ಪ ಅಂದ್ರೆ ಬೆಳ್ಳಿ ನಾಣ್ಯ ಇತ್ತು. ಇನ್ನು ತಾಮ್ರದ ನಾಣ್ಯಗಳನ್ನು ನೋಡಿದ ಪಣ, ದುಡ್ಡು, ಕಾಸು ಇವೇನಾಗಿದ್ದವಪ್ಪ ಅಂದ್ರೆ ತಾಮ್ರದ ನಾಣ್ಯಗಳು ಆಗಿತ್ತು. ನೆಕ್ಸ್ಟ್ ಕ್ವಶನ್ ನೋಡ್ರಿ, 177ನೇ ಪ್ರಶ್ನೆ. ವಿಜಯನಗರ ಸಾಮ್ರಾಜ್ಯದಲ್ಲಿ ಕ್ರೈಸ್ತನೇ, ಯಹೂದಿಯೇ, ಮಮ್ಮದಿಯನೇ ಅಥವಾ ಹಿಂದುವೇ ಯಾರಾದರೂ ನಿರಂತಕವಾಗಿ ಬಾಳಬಹುದಿತ್ತು ಎಂದು ಹೇಳಿದ ವಿದೇಶಿಯ ಪ್ರವಾಸಿಗ ಯಾರು? A option Abdul Razak, B option Barbosa, C option Domingo Paes, D option Nunez. ಇದಕ್ಕೆ ರೈಟ್ ಆನ್ಸರ್ ಬಂದೇನಪ್ಪ ಅಂದ್ರೆ ಬಾರ್ಬೋಸ್. ಬಾರ್ಬೋಸ್ ಏನಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ನೋಡ್ರಿ, ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಆತ ಭೇಟಿ ನೀಡ್ತಾನೆ. ಭೇಟಿ ನೀಡಿದಂಥ ಸಂದರ್ಭ ಒಳಗೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಅಲ್ಲಿ ಕಾಣ್ತಿರುವಂಥ ಧಾರ್ಮಿಕ ವ್ಯವಸ್ಥೆ ಆಗಿರ್ಬೋದು, ಸಾಮಾಜಿಕ ವ್ಯವಸ್ಥೆ ಆಗಿರ್ಬೋದು, ಎಲ್ಲವನ್ನ ಕಂಡು ಆತ ಏನು ಹೇಳ್ತಾನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದಲ್ಲಿ ಕ್ರೈಸ್ತರಾಗಿರ್ಬೋದು, ಯಹೂದಿಗಳಾಗಿರ್ಬೋದು, ಮುಸ್ಲಿಮರಾಗಿರ್ಬೋದು, ಹಿಂದೂಗಳಾಗಿರ್ಬೋದು, ಯಾರು ಬೇಕಾದರೂ ಸಹ ಏನಪ್ಪ ಅಂದ್ರೆ ನಿರ್ಭೀತಿಯಿಂದ ನಿರಂತರವಾಗಿ ಅವ್ರು ಏನು ಮಾಡ್ಬೋದಾಗಿತ್ತಪ್ಪ ಅಂದ್ರೆ ಬಾಳ್ಬೋದಾಗಿತ್ತು. ಅಲ್ಲಿ ಕೋಮು ಗಲಭೆಗೆ ಏನಪ್ಪ ಅಂದ್ರೆ ಅವಕಾಶ ಇರಲಿಲ್ಲ. ಧಾರ್ಮಿಕ ಸಹಿಷ್ಣುತೆ ಮನೋಭಾವನೆ ಹೆಚ್ಚಾಗಿತ್ತು. ಅಲ್ಲಿ ಎಲ್ಲ ಧರ್ಮದವರು ಪರಸ್ಪರ ಯಾವ ರೀತಿಯಪ್ಪ ಬಾಳ್ತಿದ್ರು ಅಂದ್ರೆ ನಾವೆಲ್ಲರೂ ಒಂದೇ ತಾಯಿ ಮಕ್ಕಳಂತೆ ಬಾಳ್ತಿದ್ರು. ಅಲ್ಲಿ ಸಹೋದರ ಮನೋಭಾವನೆ ಯಾರಲ್ಲಿ ಏನಪ್ಪ ಅಂದ್ರೆ ಆಳವಾಗಿ ಬೇರು ಉರಿತಂತ ಯಾರು ಹೇಳ್ತಾರಪ್ಪ ಅಂದ್ರೆ ಪೋರ್ಚುಗಲ್ ಆ ಪ್ರವಾಸಿಗ ಆದಂತ ಯಾರಪ್ಪ ಅಂದ್ರೆ ಬಾರ್ಬೋಸ್ ಹೇಳ್ತಾನೆ. ಅವ್ರು ಯಾರ ಆಸ್ಥಾನಕ್ಕೆ ಭೇಟಿ ನೀಡ್ತಾನ ಅದ ಕೃಷ್ಣದೇವರಾಯನ ಆಸ್ಥಾನಕ್ಕೆ ಏನಪ್ಪ ಅಂದ್ರೆ ಭೇಟಿ ನೀಡ್ತಾನೆ. ಇಲ್ಲದ ನೋಡ್ರಿ, ಇವರೇ ಏನಪ್ಪ ಅಂದ್ರೆ ಬಾರ್ಬೋಸ್. ನೆಕ್ಸ್ಟ್ ಇನ್ನು ಅಬ್ದುಲ್ ರಜಾಕ್ ಆಲ್ರೆಡಿ ಇದೇನಪ್ಪ ಅಂದ್ರೆ 2017ರಾಗ KS prelims ಕೇಳಿದಂಥ ಪ್ರಶ್ನೆ ಇದೆ ನೋಡ್ರಿ. ಯಾರ ಆಸ್ಥಾನಕ್ಕೆ ಯಾರ್ಯಾರು ಭೇಟಿ ನೀಡಿದ್ರು? ವಿದೇಶಿ ಪ್ರವಾಸಿಗರು ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಏನಪ್ಪ ಅಂದ್ರೆ ಭೇಟಿ ನೀಡ್ತಾರೆ. ಯಾರ್ಯಾರ ಕಾಲಾವಧಿಯಲ್ಲಿ ಯಾರ್ಯಾರು ಪ್ರವಾಸಿಗರು ಭೇಟಿ ನೀಡಿದಂತ ಆಲ್ರೆಡಿ ಒಂದಿಸಿ ಬರೀ ಒಳಗೆ ಏನಪ್ಪ ಅಂದ್ರೆ ಪ್ರಶ್ನೆಯನ್ನು ಕೇಳಿದ್ ನಮಗೆ. ಇನ್ನು ಅಬ್ದುಲ್ ರಜಾಕ ಈತ ಪರ್ಷಿಯಾದ ದೇಶದ ಏನಪ್ಪ ಅಂದ್ರೆ ಪ್ರವಾಸಿಗ ಆತನ. ಈತ ಎರಡನೇ ದೇವರಾಯನ ಆಸ್ಥಾನಕ್ಕೆ ಅಂದ್ರೆ ಪ್ರೌಢ ದೇವರಾಯ ಅಥವಾ ಎರಡನೇ ದೇವರಾಯನ ಆಸ್ಥಾನಕ್ಕೆ ಏನು ಮಾಡ್ತಾನಪ್ಪ ಅಂದ್ರೆ ಅಲ್ಲಿ ಭೇಟಿ ನೀಡ್ತಾನೆ. ಇನ್ನು ಬಾರ್ಬೋಸ್ ಮತ್ತು ಡೊಮಿಂಗೋ ಪಯಸ್ ಅವರು ಏನಪ್ಪ ಅಂದ್ರೆ ಕೃಷ್ಣದೇವರಾಯ ಆಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಇನ್ನು ನ್ಯೂನುಚ್ ಏನಪ್ಪ ಅಂದ್ರೆ ಅರವಿಡು ಮನೆತನಕ್ಕೆ ಏನಪ್ಪ ಅಂದ್ರೆ ಆತ ಭೇಟಿ ನೀಡ್ತಾನೆ. ಭಾಳಷ್ಟು ಇಂಪಾರ್ಟೆಂಟ್ ಆಗ್ತವ, ನೆನಪಿರಲಿ. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಏನಪ್ಪ ಅಂದ್ರೆ ಎಲ್ಲ ಧರ್ಮ ಮತ್ತು ಮತಗಳಿಗೆ ಏನಪ್ಪ ಅಂದ್ರೆ ಪ್ರಾಶಸ್ತ್ಯ ಕೊಡಲಾಗಿತ್ತು. ಅಲ್ಲಿ ಎಲ್ಲ ಧರ್ಮಗಳನ್ನು ಸಮಾನ ಮನೋಭಾವದಿಂದ ನೋಡ್ತಿದ್ರು ಮತ್ತು ಅದ್ರ ಜೊತೆಗೆ ಏನಪ್ಪ ಅಂದ್ರೆ ಅಲ್ಲಿ ಪ್ರೋತ್ಸಾಹವನ್ನು ಸಹ ಏನಪ್ಪ ಅಂದ್ರೆ ಕೊಡ್ತಿದ್ರು. ಇನ್ನು ವಿಜಯನಗರ ಸಾಮ್ರಾಜ್ಯದ ಆರಂಭಿಕ ಅರಸರು ಏನಪ್ಪ ಅಂದ್ರೆ ಶೈವ ಮತ್ತು ವೀರಶೈವ ಪೋಷಕರಾಗಿದ್ದರು. ನಂತರ ವೈಷ್ಣವ ಮತದ ಉಪಾಸಕರಾಗಿ ಏನಪ್ಪ ಅಂದ್ರೆ ಅವರು ಬದಲಾದರು. ವಿಜಯನಗರ ಸಾಮ್ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಎಲ್ಲ ಧರ್ಮನೂ ಸಮಾನ ರೀತಿಗೆ ಏನಪ್ಪ ಅಂದ್ರೆ ಕಾಣ್ತಿದ್ರು ಅನ್ನೋದು ಎಲ್ಲ ವಿಷಯ ನಿಮಗೆ ಗೊತ್ತಾಯಿತು. ಅಲ್ಲಿ ಮುಸ್ಲಿಮರಿಗೆ ಸಹ ಏನಪ್ಪ ಅಂದ್ರೆ ತಮ್ಮ ಮಸೀದಿಗಳನ್ನು ಕಟ್ಟಿಕೊಳ್ಳಲು ಏನಾಯ್ತಪ್ಪ ಅಂದ್ರೆ ಅವರು ಅದಕ್ಕೆ ಅವಕಾಶ ಮಾಡಿಕೊಟ್ರು. ನೆಕ್ಸ್ಟ್ ಅದ್ರ ಜೊತೆ ಕ್ರಿಶ್ಚಿಯನ್ರು ಸಹ ಏನಪ್ಪ ಅಂದ್ರೆ ಮಸೀದಿಗಳನ್ನು ಚರ್ಚ್ಗಳನ್ನು ಏನಪ್ಪ ಅಂದ್ರೆ ಕಟ್ಟಿಕೊಳ್ಳಲು ಅವರಿಗೆ ಅವಕಾಶವನ್ನು ಮಾಡಿಕೊಟ್ರು. ಯಾಕೆ ಕ್ರಿಶ್ಚಿಯನ್ರಿಗೆ ಅಲ್ಲಿ ಚರ್ಚ್ಗಳನ್ನು ಮಾಡಿ ಅಂದ್ರೆ ಕಟ್ಟಿಕೊಡಲು ಅವಕಾಶ ಮಾಡಿಕೊಟ್ರಪ್ಪ ಅಂದ್ರೆ ಪೋರ್ಚುಗೀಸರ ಜೊತೆ ವಿಜಯನಗರ ಸಾಮ್ರಾಜ್ಯ ಏನಪ್ಪ ಅಂದ್ರೆ ಉತ್ತಮವಾದ ವ್ಯಾಪಾರ ಸಂಪರ್ಕವನ್ನು ಹೊಂದಿತ್ತು. ಅವ್ರ ಜೊತೆಗೆ ವ್ಯಾಪಾರವನ್ನು ಸಹಜವಾಗಿ ಏನಪ್ಪ ಅಂದ್ರೆ ಮಾಡ್ತಿದ್ರು. ಆ ದೃಷ್ಟಿಯಿಂದ ಅವ್ರಿಗೂ ಸಹ ಏನಪ್ಪ ಅಂದ್ರೆ ಸಾಕಷ್ಟು ಏನು ಮಾಡಿದ್ರು ಅಂದ್ರೆ ಅವರು ಪ್ರೋತ್ಸಾಹ ಕೊಟ್ರು. ಯಾವ ಧರ್ಮಕ್ಕಂದ್ರೆ ಕ್ರಿಶ್ಚಿಯನ್ ಧರ್ಮಕ್ಕೆ, ನೆಕ್ಸ್ಟ್ ಇಸ್ಲಾಂ ಧರ್ಮಕ್ಕೆ, ವೀರಶೈವ, ಶೈವ ಧರ್ಮಕ್ಕೆ, ವೈಷ್ಣವ ಮತಕ್ಕೆ, ಜೈನ, ಬೌದ್ಧ ಈ ಥರ ಎಲ್ಲ ಧರ್ಮಗಳನ್ನ ಏನಪ್ಪ ಅಂದ್ರೆ ಸಮಾನ ಭಾವದಿಂದ ಸಹಬಾಳ್ವೆಯಿಂದ ಏನಪ್ಪ ಅಂದ್ರೆ ಅವರು ನೋಡಿದರು. ನೆಕ್ಸ್ಟ್ ವಂದಿಸಿ ಬರೆಯಿರಿ. ಇದನ್ನು 178ನೇ ಪ್ರಶ್ನೆ ವಂದಿಸಿ ಬರೆಯಿರದ ನೇರವಾಗಿ ಒಂದು ಕಡೆ ಕೃತಿಗಳ ಕೊಟ್ಟಿದ್ದಾರೆ, ಇನ್ನೊಂದು ಕಡೆ ಕವಿಗಳನ್ನು ಕೊಟ್ಟಿದ್ದಾರೆ. ನೇರವಾಗಿ ವಂದಿಸಬೇಡ ನೋಡ್ರಿ. ಈ ಬಸವ ಪುರಾಣ ಕೃತಿಯನ್ನು ಬರೆದವ್ರು ಯಾರಪ್ಪ ಅಂದ್ರೆ ಭೀಮ ಕವಿ ಬರ್ತಾನ. ಯಾರು ಬರ್ತಾರ? ಭೀಮ ಕವಿ ಬರ್ತಾರ. ಮನುಚರಿತಮು ಇದನ್ನು ಬರೆದವ್ರು ಯಾರಪ್ಪ ಅಂದ್ರೆ ಅಲ್ಲಸಾಣಿ ಪೆದ್ದಣ್ಣ ಬರ್ತಾನ. ನೆಕ್ಸ್ಟ್ ತಿರುವಳಯಾಡರ್ ಪುರಾಣಂ ಇದನ್ನ ಪರಮಜ್ಯೋತಿ ಯಾರು ಬರ್ತಾರ. ಇನ್ನು ಡಿ ನೋಡ್ರಿ, ಕರ್ನಾಟಕ ಭಾರತ ಕಥಾಮಂಜರಿ ಇದನ್ನು ಕುಮಾರವ್ಯಾಸ ಬರೀತಾರ. ಇನ್ನು ಮೌನ ತರಂಗಿನ ಯಾರು ಬರೀತಾರಪ್ಪ ಅಂದ್ರೆ ಕನಕದಾಸರು ಬರೀತಾರ. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಾಗ್ತದಪ್ಪ ಅಂದ್ರೆ ಥರ್ಡ್ ಆಪ್ಷನ್ ಏನಪ್ಪ ಅಂದ್ರೆ ರೈಟ್ ಆನ್ಸರ್ ಆಗ್ತದೆ. ಇದಕ್ಕೆ ಸಂಬಂಧಪಟ್ಟಂಥದ್ದು ನೋಡ್ರಿ ಎಲ್ಲ ಮಾಹಿತಿ ಅದ, ಯಾರ್ಯಾರು ಯಾವ್ಯಾವ ಕೃತಿಗಳು ಬರೆದ್ರು, ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಯಾವ್ಯಾವ ಭಾಷೆಯಲ್ಲಿ ಕೃತಿ ರಚನೆ ಆಯಿತು, ಇದೆಲ್ಲವೂ ಸಹ ಏನಪ್ಪ ಅಂದ್ರೆ ಮಾಹಿತಿ ಅದ ನೋಡ್ರಿ. ಇಲ್ಲಿ ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿ ಕನ್ನಡ, ಸಂಸ್ಕೃತ, ತೆಲುಗು ಮತ್ತು ತಮಿಳು ಭಾಷೆಗಳಲ್ಲಿ ಏನಪ್ಪ ಅಂದ್ರೆ ಸಾಕಷ್ಟು ಸಾಹಿತ್ಯ ರಚನೆ ಆಯಿತು. ಅದರ ಜೊತೆಗೆ ಏನಪ್ಪ ಅಂದ್ರೆ ಸಾಹಿತ್ಯ ಹುಲಸಾಗಿ ಬೆಳೆಯಿತು. ಇನ್ನು ಕನ್ನಡ ಭಾಷೆಯಲ್ಲಿ ಬರುವಂಥ ಪ್ರಮುಖ ಕವಿಗಳೇ ನೋಡ್ರಿ, ರತ್ನಾಕರ ವರ್ಣಿ ಅಂತ ಬರ್ತಾರ, ಚಾಮರಸ ಬರ್ತಾನ, ಕುಮಾರವ್ಯಾಸ ಬರ್ತಾರ, ಭೀಮ ಕವಿ ಬರ್ತಾನ, ಲಕ್ಕಣ್ಣ ದಂಡೇಶ ಬರ್ತಾರೆ, ಕನಕದಾಸ. ಇವರೆಲ್ಲರೂ ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿಯಲ್ಲಿದ್ದಂಥ ಕನ್ನಡದ ಕವಿಗಳು. ಯಾರವರು? ಕನ್ನಡದ ಕವಿಗಳು. ಇನ್ನು ರತ್ನಾಕರ ವರ್ಣಿ ನೋಡ್ರಿ, ಅವರು ಬರೆದಂಥ ಕೃತಿ ಯಾವುದಪ್ಪ ಅಂದ್ರೆ ಭರತೇಶ ವೈಭವ. ಇದು ನಂತರ ಸಾಕಷ್ಟು ಬಾರಿ ನಾವು ಪರೀಕ್ಷೆಗಳನ್ನು SD ಮತ್ತು ಏನಪ್ಪ ಅಂದ್ರೆ FDA ಏನಪ್ಪ ಅಂದ್ರೆ ಪರೀಕ್ಷೆಗೆ ಸಾಕಷ್ಟು ಬಾರಿ ಏನು ಮಾಡಿದಾರಪ್ಪ ಅಂತ ಕೇಳಿದ್ರು. ಇಲ್ಲದ ನೋಡ್ರಿ, ಇವರೇ ಏನಪ್ಪ ಅಂದ್ರೆ ರತ್ನಾಕರ ವರ್ಣಿ. ಅವ್ರು ಬರೆದಂಥ ಕೃತಿ ಯಾವುದಪ್ಪ ಅಂದ್ರೆ ಭರತೇಶ ವೈಭವ ಅನ್ನೋ ಕೃತಿಯನ್ನು ಬರೆದಿದ್ದಾರೆ. ಇನ್ನು ಚಾಮರಸ ಇಲ್ಲಿ ಅದಾರ ನೋಡ್ರಿ, ಇವರೇ ಚಾಮರಸ ಕವಿ. ಈತ ಪ್ರಭುಲಿಂಗ ಲೀಲೆ ಅಂತ ಒಂದು ಪುಸ್ತಕನ ಬರಿತಾನೆ. ಯಾವ ಪುಸ್ತಕವನ್ನು ಬರಿತಾನ? ಪ್ರಭುಲಿಂಗ ಲೀಲೆ ಅಂತ ಪುಸ್ತಕನ ಬರಿತಾನೆ. ಇದು ಏನಪ್ಪಾ ಅಂದ್ರೆ ಅಲ್ಲಮ ಪ್ರಭುವಿನ ಏನಾಗ್ಯದಪ್ಪ ಅಂದ್ರೆ ಜೀವನ ಚರಿತ್ರೆಯನ್ನು ಒಳಗೊಂಡದ. ನೆಕ್ಸ್ಟ್ ಇನ್ನ ಕುಮಾರವ್ಯಾಸ ಕರ್ನಾಟಕ ಭಾರತ್ ಕಥಾಮಂಜರಿ ಅಂತ ಕೃತಿ ಬರ್ತಾರೆ. ಈ ಕುಮಾರವ್ಯಾಸರ ಬಿರುದು ಏನಾಗಿತ್ತಪ್ಪ ಅಂದ್ರೆ ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಅಂತ ಕರೀತಾರೆ. ಏನಂತ ಕರೀತಾರೆ ಅವ್ರಿಗೆ? ರೂಪಕ ಚಕ್ರವರ್ತಿ ಸಾಮ್ರಾಜ್ಯ ಅಂತ ಏನಪ್ಪ ಅಂದ್ರೆ ಈತಾಗ ಕರೀತಾರ. ನೆಕ್ಸ್ಟ್ ಇನ್ನ ಭೀಮಕವಿ. ಈತ ಯಾವ ಪುಸ್ತಕವನ್ನು ಬರೆದಪ್ಪ ಅಂದ್ರೆ ಬಸವ ಪುರಾಣವನ್ನು ಬರಿತಾನೆ. ಇದು ಬಸವ ಪುರಾಣ ಮೂಲತಃ ತೆಲುಗು ಭಾಷೆಯಲ್ಲಿ ರಚನೆ ಆಗಿರ್ತದೆ. ಯಾವ ಭಾಷೆಯಲ್ಲಿ ರಚನೆ ಆಗಿರ್ತದ? ತೆಲುಗು ಭಾಷೆಯೊಳಗ ಪಾಲ್ಕುರ್ಕಿ ಸೋಮನಾಥ್ ಅಂತ ಬರ್ತಾರೆ. ಯಾರು ಬರ್ತಾರ? ಪಾಲ್ಕುರ್ಕಿ ಸೋಮನಾಥ್ ಅಂತ ಬರ್ತಾನ. ಆತ ಮೂಲತಃ ಏನಪ್ಪ ಅಂದ್ರೆ ತೆಲುಗು ಭಾಷೆ ಒಳಗೆ ಬರ್ದಿರ್ತಾನ. ಅದನ್ನೇನಪ್ಪ ಅಂದ್ರೆ ಈ ಭೀಮಕವಿ ಏನು ಮಾಡ್ತಾನಪ್ಪ ಅಂದ್ರೆ ಕನ್ನಡಕ್ಕೆ ಅನುವಾದ ಮಾಡ್ತಾನೆ. ಯಾವ ಭಾಷೆಗೆ ಅನುವಾದ ಮಾಡ್ತಾನೆ? ಅದನ್ನ ಕನ್ನಡಕ್ಕೆ ಅನುವಾದ ಮಾಡ್ತಾನೆ. ನೆಕ್ಸ್ಟ್ ಇನ್ನ ಲಕ್ಕಣ್ಣ ದಂಡೇಶ್ ಏನಪ್ಪ ಅಂದ್ರೆ ಶಿವತತ್ವ ಚಿಂತಾಮಣಿ ಅನ್ನೋ ಪುಸ್ತಕ ಬರ್ತಾನೆ. ಯಾವ ಪುಸ್ತಕನು ಬರ್ತಾನ ಆತ? ಶಿವತತ್ವ ಚಿಂತಾಮಣಿ ಅಂತ ಬರ್ತಾನ. ಈತ ಎರಡನೇ ಪ್ರೌಢದಯ ನೋಡ್ರಿ, ಎರಡನೇ ದೇವರಾಯ ಅಥವಾ ಪ್ರೌಢ ದೇವರಾಯನ ಆಸ್ಥಾನದಲ್ಲಿ ಏನಾಗಿರ್ತಪ್ಪ ಅಂದ್ರೆ ದಂಡನಾಯಕ ಆಗಿರ್ತಾನೆ ಈತ. ಏನಾಗಿರ್ತಾನೆ ಈತ? ದಂಡನಾಯಕ ಅಥವಾ ಮಹಾಸೇನಾಧಿಪತಿ ಆಗಿರ್ತಾನೆ. ಮಹಾಸೇನಾಧಿಪತಿ ಆಗಿರ್ತಾನೆ ಲಕ್ಕಣ್ಣ ದಂಡೇಶ. ನೆಕ್ಸ್ಟ್ ಆತನ ಬಗ್ಗೆ ಆಲ್ರೆಡಿ ಏನಪ್ಪ ಅಂದ್ರೆ ಹಿಂದಿನ ವಿಡಿಯೋ ಒಳಗೆ ಮಾಹಿತಿಯನ್ನು ಡಿಸ್ಕಸ್ ಮಾಡಿದ್ದೀವಿ. ನೆಕ್ಸ್ಟ್ ಕನಕದಾಸರು ಬರ್ತಾರ. ಕನಕದಾಸರ ಅಂಕಿತ ನಾಮ ಯಾವುದಪ್ಪ ಅಂದ್ರೆ ಕಾಗಿನೆಲೆ ಆದಿಕೇಶವ. ಯಾವುದು? ಕಾಗಿನೆಲೆ ಆದಿಕೇಶವ ಅನ್ನೋದು ಏನಪ್ಪ ಅಂದ್ರೆ ಅವನ ಅಂಕಿತ ನಾಮ ಆಗ್ಯದ. ಈತ ಬರೆದಂಥ ಪ್ರಮುಖ ಕೃತಿಗಳನ್ನ ನೋಡಿದಾಗ ಮೋಹನ ತರಂಗಿಣಿ ಬರ್ತದ, ನಳಚರಿತ್ರೆ ಬರ್ತದ, ಹರಿಭಕ್ತ ಸಾರ ಬರ್ತದ, ರಾಮದಾನ ಚರಿತ್ರೆ ಬರ್ತದ. ಇವುಗಳ ನಂತರ ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ನಮ್ಮ ಪರೀಕ್ಷೆ ಕೇಳಿದಾನ, ಇಂಪಾರ್ಟೆಂಟ್ ಆಗ್ತಾವೆ ಕನಕದಾಸರ ಮೇಲೆ. ಭಾಳಷ್ಟು ಬಾರಿ ಏನಪ್ಪ ಅಂದ್ರೆ ನಮಗೇನಪ್ಪ ಅಂದ್ರೆ ಪ್ರಶ್ನೆಯನ್ನು ಈಗಾಗಲೇ ಸ್ಪರ್ಧಾತ್ಮಕ ಪರೀಕ್ಷೆಗಳ ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ಕೇಳಿದಾನ, ನೆನಪಿರಲಿ. ಸಾಧ್ಯವಾದ್ರೆ ಏನು ಮಾಡ್ರಿ, ಇಲ್ಲಿ ಕೊಟ್ಟಂಥ ಎಲ್ಲ ಕವಿಗಳದ್ದು ಏನಪ್ಪ ಅಂದ್ರೆ ಕೃತಿಗಳು ಮತ್ತು ಕವಿಗಳ ಹೆಸರು ಏನು ಮಾಡ್ರಿ, ಸ್ಕ್ರೀನ್ಶಾಟ್ ಆದರೂ ಮಾಡ್ರಿ. ಇಲ್ಲಾಂದ್ರೆ ನಿಮ್ಗೊಂದು ಕಡೆ ನೋಟ್ ಒಳಗೆ ನೀಟಾಗಿ ಬರೆದಿಟ್ಕೊಂಡ್ರೆ ಅಂದ್ರೆ ಎಕ್ಸಾಮ್ ಟೈಮ್ದೊಳಗೆ ಇದನ್ನು ರಿವಿಷನ್ ಮಾಡೋದಕ್ಕಾಗಿರ್ಬೋದು. ಇಲ್ಲಾಂದ್ರೆ ಯಾವುದೇ ಎಕ್ಸಾಮ್ ತಯಾರಿಗೆ ಹೋಗ್ತಿರ್ತಾರಲ್ಲ, ಹೋಗುವಂಥ ಸಂದರ್ಭಗಳು ಇದನ್ನು ಜಸ್ಟ್ ಒಂದು ಗ್ಲಾನ್ಸ್ ಮಾಡಿ ಹೋಗ್ಬಿಟ್ರೆ ಅಂದ್ರೆ ಒಂದು ಅಂಕ ಸಿಗುವಂಥ ಸಂದರ್ಭ ಏನಪ್ಪ ಅಂದ್ರೆ ಹೆಚ್ಚಾಗಿರ್ತದೆ. ಹಾಗಾಗಿ ಈ ಮಾಹಿತಿ ಭಾಳಷ್ಟು ಇಂಪಾರ್ಟೆಂಟ್ ಅದ. ನೆಕ್ಸ್ಟ್ ವಿಜಯನಗರ ಸಾಮ್ರಾಜ್ಯದಲ್ಲಿ ಸಂಸ್ಕೃತದ ಭಾಷೆಯಲ್ಲಿ ರಚನೆಯಾದಂಥ ಸಾಹಿತ್ಯ ಅಂದ್ರೆ ಪ್ರಮುಖ ಕೃತಿಗಳು ನೋಡ್ರಿ. ವಿದ್ಯಾರಣ್ಯರು ಅಂತ ಬರ್ತಾರೆ. ಈ ವಿದ್ಯಾರಣ್ಯರು ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಸ್ಥಾಪನೆಗೆ ಏನಪ್ಪ ಅಂದ್ರೆ ಇವರು ಮಾರ್ಗದರ್ಶನವನ್ನು ಮಾಡ್ತಾರೆ. ಇವರ ಬರೆದಂಥ ಕೃತಿಗಳನ್ನು ನೋಡಿದ್ರೆ ಶಂಕರ ವಿಜಯ ಬರ್ತದ. ಯಾವ್ದು ಬರ್ತದ? ಶಂಕರ ವಿಜಯ. ನೆಕ್ಸ್ಟ್ ಸರ್ವದರ್ಶನ ಸಂಗ್ರಹ ಅಂತ ಬರ್ತದೆ. ಈಗ ಆಲ್ರೆಡಿ ಏನಪ್ಪ ಅಂದ್ರೆ ಸ್ಪರ್ಧಾ ಪರೀಕ್ಷೆ ಒಳಗೆ ಸರ್ವದರ್ಶನ ಸಂಗ್ರಹ ಕೃತಿಯನ್ನು ಬರೆದವ್ರು ಯಾರು ಅಂತ ಏನಪ್ಪ ಅಂದ್ರೆ ಆಲ್ರೆಡಿ ಪ್ರಶ್ನೆಯನ್ನ ಕೇಳಿದಾನೆ, ನೆನಪಿರಲಿ. ನೆಕ್ಸ್ಟ್ ಆ ವಿದ್ಯಾರಣ್ಯರ ಸೋದರದ ಅಂತ ಏನಪ್ಪ ಅಂದ್ರೆ ಸಾಯಣಾಚಾರ್ಯರು ಅಂತ ಬರ್ತಾರ. ಈತ ವೇದಾರ್ಥ ಪ್ರಕಾಶ, ಆಯುರ್ವೇದ ಸುಧಾನಿಧಿ ಮತ್ತು ಪುರುಷಾರ್ಥ ನಿಧಿ ಅಂತ ಏನಪ್ಪ ಅಂದ್ರೆ 3 ಪುಸ್ತಕಗಳನ್ನ ಆತ ಬರೀತಾರ. ನೆಕ್ಸ್ಟ್ ಕಂಪಣ್ಣರಾಯನ ಮಡದಿ ಗಂಗಾದೇವಿ ಅಂತ ಬರ್ತಾಳ. ಈ ಗಂಗಾದೇವಿ ಏನಪ್ಪ ಅಂದ್ರೆ ಸಂಸ್ಕೃತ ಭಾಷೆ ಒಳಗೆ ಏನಪ್ಪ ಅಂದ್ರೆ ಮಧುರಾ ವಿಜಯಂ ಬರಿತಾಳ. ಯಾವ ಭಾಷೆ ಒಳಗ? ಸಂಸ್ಕೃತ ಭಾಷೆ ಒಳಗ. ಇದು ಏನಪ್ಪ ಅಂದ್ರೆ ಗಂಗಾದೇವಿ ತನ್ನ ಪತಿಯಾದಂಥ ಕಂಪರಾಯಣ ಕೈಗೊಂಡಂಥ ದಂಡಯಾತ್ರೆಯ ಬಗ್ಗೆ ಏನಪ್ಪ ಅಂದ್ರೆ ಸಂಪೂರ್ಣವಾದ ಅದು ಮಾಹಿತಿಯನ್ನು ನೀಡ್ತದ. ಇನ್ನು ಶ್ರೀನಾಥ ಅಂತ ಬರ್ತಾನ. ಈತ ಪ್ರೌಢದೇವರಾಯನ ಆಸ್ಥಾನದ ಕವಿಯಾಗಿರ್ತಾನ. ಅಂದರೆ ಎರಡನೇ ದೇವರಾಯ ಅಥವಾ ಪ್ರೌಢದೇವರಾಯನ ಆಸ್ಥಾನದ ಕವಿ ಯಾರಾಗಿರ್ತಾನ ಅಂದ್ರೆ ಶ್ರೀನಾಥ ಆಗಿರ್ತಾನ. ಈತನ ಬಿರುದು ಏನಾಗಿತ್ತಪ್ಪ ಅಂದ್ರೆ ಕವಿ ಚಕ್ರವರ್ತಿ ಬಿರುದಾಗಿತ್ತು. ಒಂದು ಕವಿ ಚಕ್ರವರ್ತಿ ಬಿರುದು ಯಾರ್ದಾಗಿತ್ತಪ್ಪ ಅಂದ್ರೆ ಶ್ರೀನಾಥಂದಾಗಿತ್ತು. ಈತನಿಗೆ ಕವಿ ಸಾರ್ವಭೌಮ ಅಂತಲೂ ಸಹ ಏನಪ್ಪ ಅಂದ್ರೆ ಕರೀತಿದ್ರು. ಈತ ಬರೆದಂಥ ಪ್ರಮುಖ ಕೃತಿ ಯಾವಪ್ಪ ಅಂದ್ರೆ ಶಲಿವಾಹನ ಸಪ್ತಸತಿ ಅನ್ನೋದೇನಪ್ಪ ಅಂದ್ರೆ ಆತನ ಕೃತಿ ಆಯಿತು. ಇನ್ನು ತೆಲುಗು ಸಾಹಿತ್ಯ, ತೆಲುಗು ಸಾಹಿತ್ಯದ ಪಿತಾಮಹ ಅಂತ ಯಾರೇ ಕರಿತಾರಪ್ಪ ಅಂದ್ರೆ ಅಲ್ಲಾಸಾಣಿ ಪೆದ್ದಣಗ ತೆಲುಗು ಸಾಹಿತ್ಯದ ಪಿತಾಮಹ ಅಂತ ಕರೀತಾರೆ. ಆತ ಬರೆದಂಥ ಪುಸ್ತಕ ಯಾವುದಪ್ಪ ಅಂದ್ರೆ ಮನುಚರಿತಮ್ ಅಂತ ಕರೀತಾರೆ. ಏನಂತ ಕರೀತಾರೆ ಅದನ್ನ? ಮನುಚರಿತಮ್ ಅಂತ ಪುಸ್ತಕವನ್ನು ಆತ ಬರೆದ. ಇನ್ನು ತಿಮ್ಮಣ್ಣ ಬರ್ತಾನ. ಈತ ಪಾರಿಜಾತಕ ಪಹಾರ್ ಅನ್ನೋ ಪುಸ್ತಕವನ್ನು ಬರೀತಾನ. ಇನ್ನು ತೆನಾಲಿ ರಾಮಕೃಷ್ಣ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಆತ ಬರೆದಂತ ಯಾವುದಪ್ಪ ಅಂದ್ರೆ ಉಬಾಡ್ಡರಾಧ್ಯ ಅಂತ ಏನಪ್ಪ ಅಂದ್ರೆ ಆತ ಪುಸ್ತಕವನ್ನು ಬರೀತಾನೆ. ಇನ್ನು ತಮಿಳು ಸಾಹಿತ್ಯ ನೋಡಿದಾಗ ಏನಪ್ಪ ಅಂದ್ರೆ ಪರಮಜ್ಯೋತಿಯಾರ್ ಎಂಬ ಪುಸ್ತಕವನ್ನು ಯಾರು ಬರೀತಾರೆ, ಸಾರಿ ಪರಮಜ್ಯೋತಿಯಾರ್ ಎಂಬ ಕವಿ ಏನಪ್ಪ ಅಂದ್ರೆ ತಿರುವಳಯಾಡಲ್ ಪುರಾಣಂ ಎಂಬ ಪುಸ್ತಕವನ್ನು ಆತ ಏನಪ್ಪ ಅಂದ್ರೆ ಬರೀತಾನೆ. ಇಲ್ಲ ಅದ ರೋಡ್ ಇವರೇ ಏನಪ್ಪ ಅಂದ್ರೆ ಪರಮಜ್ಯೋತಿಯ ಏನಪ್ಪ ಅಂದ್ರೆ ಇವರು ಬರೆದಂಥ ಪುಸ್ತಕ ಯಾವುದಂದ್ರೆ ತಿರುವಳಯಾಡಲ್ ಪುರಾಣಂ ಅನ್ನೋ ಪುಸ್ತಕವನ್ನು ಏನಪ್ಪ ಅಂದ್ರೆ ಬರೀತಾರೆ. ಇವ್ರು ಏನಪ್ಪ ಅಂದ್ರೆ ತೆನಾಲಿ ರಾಮ. ನೆಕ್ಸ್ಟ್ 179ನೇ ಪ್ರಶ್ನೆ ನೋಡ್ರಿ. ಯಾವ ಅರಸರು ಮೊದಲಿಗೆ ದೇವಾಲಯದ ಮುಂದೆ ಗೋಪುರ ನಿರ್ಮಾಣ ಮಾಡುವ ಪದ್ಧತಿಯನ್ನು ಪರಿಚಯಿಸಿದರು? ಎ ಆಪ್ಷನ್ ವಿಜಯನಗರ ಸಾಮ್ರಾಜ್ಯದ ಅರಸರು, ಬಿ ಆಪ್ಷನ್ ಬಹುಮನಿ ಸಾಮ್ರಾಜ್ಯದ ಸುಲ್ತಾನರು, ಸಿ ಆಪ್ಷನ್ ದೆಹಲಿ ಸುಲ್ತಾನರು, ಡಿ ಆಪ್ಷನ್ ರಾಷ್ಟ್ರಕೂಟರು ಅರಸರು. ನೋಡ್ರಿ, ರಾಷ್ಟ್ರಕೂಟ ಅರಸರು. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಾಗ್ತದಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಅರಸರು ಏನಪ್ಪ ಅಂದ್ರೆ ಮೊಟ್ಟ ಮೊದಲು ಬಾರಿಗೆ ದೇವಾಲಯದ ಮುಂದೆ ಗೋಪುರಗಳನ್ನು ಕಟ್ಟುವ ಪದ್ಧತಿಯನ್ನು ಏನು ಮಾಡಿದ್ರಪ್ಪ ಅಂದ್ರೆ ಅವರು ಪ್ರೋತ್ಸಾಹವನ್ನು ಮಾಡಿದ್ರು. ಇಲ್ಲಿ ನೋಡ್ರಿ, ಈ ಥರ ಏನಪ್ಪ ಅಂದ್ರೆ ಏನಪ್ಪ ಅಂದ್ರೆ ಗೋಪುರಗಳನ್ನು ನಿರ್ಮಾಣ ಮಾಡೋದು ಏನಪ್ಪ ಅಂದ್ರೆ ನಿರ್ಮಾಣ ಮಾಡೋದಕ್ಕೆ ಏನು ಮಾಡಿದ್ರಪ್ಪ ಅಂದ್ರೆ ಮೊದಲು ಬಾರಿಗೆ ಈ ಪದ್ಧತಿಯನ್ನು ಏನು ಮಾಡ್ತಾರೆ ಅಂದ್ರೆ ಅವರು ಪರಿಚಯಿಸ್ತಾರೆ. ಅದಕ್ಕೆ ಸಂಬಂಧಪಟ್ಟಂತ ನೋಡ್ರಿ, ವಿಜಯನಗರ ಸಾಮ್ರಾಜ್ಯದ ಅರಸರ ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ಏನಪ್ಪ ಅಂದ್ರೆ ಅದ್ಭುತವಾದ ಪ್ರೋತ್ಸಾಹವನ್ನು ಕೊಟ್ಟರು. ಈ ಕ್ಷೇತ್ರದಲ್ಲಿ ಅವರು ಅಪಾರವಾದ ಸಾಧನೆ ಏನಪ್ಪ ಅಂದ್ರೆ ಮಾಡಿದ್ರು. ಇವರ ಕಾಲದಲ್ಲಿ ಏನೇ ನಿರ್ಮಾಣ ಆಗ್ತಾವ ಅಂದ್ರೆ ದೇವಾಲಯಗಳು ನಿರ್ಮಾಣ ಆಗ್ತಾವ, ಅರಮನೆಗಳನ್ನು ಕಟ್ಟುತ್ತಾರ, ಕೋಟೆಗಳನ್ನು ಕಟ್ತಾರ, ನೆಕ್ಸ್ಟ್ ಗೋಪುರಗಳ ನಿರ್ಮಾಣ, ಇದು ವಿಶೇಷತೆ ಅವ್ರದ್ದು. ನೆಕ್ಸ್ಟ್ ಮಾಮಂಟಪ, ಸಾರ್ವಜನಿಕ ಕಟ್ಟೆ, ಕಾಲುವೆ ಮುಂತಾದಗಳು ಏನಪ್ಪ ಅಂದ್ರೆ ಅವರು ನಿರ್ಮಾಣ ಮಾಡ್ತಾರೆ. ಇನ್ನು ವಿಜಯನಗರ ಸಾಮ್ರಾಜ್ಯದ ಅರಸರು ಏನು ಮಾಡಿದ್ರಪ್ಪ ಅಂದ್ರೆ ಚಾಲುಕ್ಯರು, ರಾಷ್ಟ್ರಕೂಟ, ಚೋಳ, ಹೊಯ್ಸಳರ ವಾಸ್ತುಶಿಲ್ಪವನ್ನೇ ತಾವೇ ಏನು ಮಾಡಿದಾರಪ್ಪ ಅಂದ್ರೆ ಅವರು ಮುಂದುವರಿಸಿಕೊಂಡು ಬಂದರು. ಯಾರ್ಯಾರ್ದು? ಚಾಲುಕ್ಯ, ರಾಷ್ಟ್ರಕೂಟ, ಚೋಳ, ಹೊಯ್ಸಳ ಇವರ ವಾಸ್ತುಶಿಲ್ಪ ಶೈಲಿಯನ್ನೇ ಏನು ಮಾಡಿದಾರಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯದ ಅರಸರು ಏನಪ್ಪ ಅಂದ್ರೆ ಅದನ್ನು ಮುಂದುವರಿಸಿಕೊಂಡ್ರು. ಇವರ ಶೈಲಿಯ ಪ್ರಮುಖ ಲಕ್ಷಣಗಳು ನೋಡಿದಾಗ ಹಲವಾರು ಕಂಬ ಸಾಲುಗಳಿಂದ ಕೂಡಿದಂಥ ವಿಶಾಲವಾದ ಸಭಾ ಮಂಟಪ ಮತ್ತು ಕಲ್ಯಾಣ ಮಂಟಪ ಇಲ್ಲಿ ನೋಡ್ರಿ. ಅವರು ಭಾಳಷ್ಟು ಅವ್ರು ಏನೇ ನಿರ್ಮಾಣ ಮಾಡಿದ್ರು ಸಹ ದೇವಾಲಯಗಳಾಗಿರ್ಬೋದು, ಅರಮನೆಗಳಾಗಿರ್ಬೋದು, ಏನೇ ನಿರ್ಮಾಣ ಮಾಡಿದ್ರು ಸಹ ಅಲ್ಲಿ ಏನಪ್ಪ ಅಂದ್ರೆ ಭಾಳಷ್ಟು ಕಂಬಗಳು, ಆ ಕಂಬಗಳ ಮಧ್ಯದಲ್ಲಿ ಏನಪ್ಪ ಅಂದ್ರೆ ಒಂದು ಮಹಾಮಂಟಪ, ಸಭಾ ಮಂಟಪ ಮತ್ತು ಕಲ್ಯಾಣ ಮಂಟಪಗಳನ್ನು ನಿರ್ಮಾಣ ಮಾಡೋದು ಏನಪ್ಪ ಅಂದ್ರೆ ಅವರ ವಾಸ್ತುಶಿಲ್ಪದ ಏನಪ್ಪ ಅಂದ್ರೆ ಒಂದು ವಿಶಿಷ್ಟವಾದ ಲಕ್ಷಣವಾಗಿದೆ. ಅದರ ಜೊತೆಗೆ ದೇವಾಲಯದಲ್ಲಿ ಎತ್ತರವಾದ ಗೋಪುರಗಳನ್ನು ನಿರ್ಮಾಣ ಮಾಡಿದ್ರು ಅವರು. ಇಲ್ಲಿ ನೋಡಿ, ಈ ರೀತಿ ಏನಪ್ಪ ಅಂದ್ರೆ ಎತ್ತರವಾದ ಗೋಪುರಗಳನ್ನು, ಈ ಗೋಪುರಗಳಿಗೆ ಏನಂತ ಕರೀತಿದ್ರಪ್ಪ ಅಂದ್ರೆ ರಾಯ ಗೋಪುರ ಅಂತ ಕರಿತಿದ್ರು ಅವ್ರು. ಏನಂತ ಕರಿತಿದ್ರು ಅದಕ್ಕೆ? ರಾಯ ಗೋಪುರ ಅಂತ ಕರಿತಿದ್ರು. ಇನ್ನು ಕಲೆಯಲ್ಲಿ ಅಲಂಕಾರಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂದ್ರೆ ಭವ್ಯತೆ ಮತ್ತು ಗಾಂಭೀರ್ಯದ ಭಾವನೆಗಳಿಗೆ ಏನಪ್ಪ ಅಂದ್ರೆ ಹೆಚ್ಚಿನ ಮಹತ್ವವನ್ನು ನೀಡ್ತಿದ್ರು ಇವರು. ಉಸುಕು ಮಿಶ್ರಿತ ಕೆಂಪು ಕಲ್ಲಿನಿಂದ ಏನು ಮಾಡ್ತದಪ್ಪ ಅಂದ್ರೆ ಕಟ್ಟಡಕ್ಕೆ ಇವರು ಬಳಕೆಯನ್ನ ಮಾಡ್ತಿದ್ರು. ನೆಕ್ಸ್ಟ್, ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಪ್ರಾಚೀನವಾದ ದೇವಾಲಯ ಯಾವುದಪ್ಪ ಅಂದ್ರೆ ಹಂಪಿಯ ವಿರೂಪಾಕ್ಷ ದೇವಾಲಯ. ಇಂಪಾರ್ಟೆಂಟ್ ಆಗ್ತದೆ ನೋಡ್ರಿ. ಹಂಪಿಯಲ್ಲಿ ಮೊದಲು ಬಾರಿಗೆ ನಿರ್ಮಾಣಗೊಂಡ ದೇವಾಲಯ ಯಾವುದು? ಇಡೀ ವಿಜಯನಗರ ಸಾಮ್ರಾಜ್ಯದಲ್ಲಿ ಮೊಟ್ಟ ಮೊದಲ ಬಾರಿಗೆ ನಿರ್ಮಾಣಗೊಂಡ ದೇವಾಲಯ ಯಾವುದಪ್ಪ ಅಂದ್ರೆ ಹಂಪಿ ವಿರೂಪಾಕ್ಷ ದೇವಾಲಯ. ಹಾಗಾಗಿ ವಿಜಯನಗರ ಸಾಮ್ರಾಜ್ಯದಲ್ಲಿ ಅತ್ಯಂತ ಪ್ರಾಚೀನವಾದ ದೇವಾಲಯ ಅಂತ ಯಾವುದು ಕರೀತಾರಪ್ಪ ಅಂದ್ರೆ ವಿರೂಪಾಕ್ಷ ದೇವಾಲಯ ಅಂತ ಕರೀತಾರ. ಆ ವಿರೂಪಾಕ್ಷ ದೇವಾಲಯ ಎಲ್ಲಿದಪ್ಪ ಅಂದ್ರೆ ಹಂಪಿ ಒಳಗೆ. ಇದೇ ಏನಪ್ಪ ಅಂದ್ರೆ ವಿರೂಪಾಕ್ಷ ದೇವಾಲಯ ಆಗದ. ಇನ್ನು ಶೃಂಗೇರಿಯ ವಿದ್ಯಾಶಂಕರ ದೇವಾಲಯ ಅಂತ ಬರ್ತಾರೆ. ಇದು ವಿಜಯನಗರ ಕಾಲದ ಆಗಿನ ಕಾಲದ ಏನಪ್ಪ ಅಂದ್ರೆ ಪ್ರಾರಂಭಿಕ ದೇವಾಲಯಗಳಲ್ಲಿ ಏನಪ್ಪ ಅಂದ್ರೆ ಬಹಳ ಪ್ರಮುಖವಾದಂಥ ದೇವಾಲಯವಾಗಿತ್ತು. ಇನ್ನು ವಿಜಯ ವಿಠಲ ದೇವಾಲಯ ಅಂತ ಬರ್ತದೆ. ಬಹಳಷ್ಟು ಬಹಳಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಂಥ ದೇವಾಲಯ ಇದು. ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಹಂಪಿ ಒಳಗಡೆ ಕಂಡು ಬರ್ತದೆ. ಇಲ್ಲಿ ಆ ವಿಜಯ ವಿಠಲ ದೇವಾಲಯದ ವಿಶೇಷತೆ ಏನಪ್ಪಾ ಅಂದ್ರೆ ಸ್ವಪ್ತ ಸ್ವರಗಳಿಗೆ ಏನಪ್ಪಾ ಅಂದ್ರೆ ಸಂಗೀತ ಕೇಳಿಸುವಂಥ ಕಂಬಗಳು ಎಲ್ಲಿದವಪ್ಪ ಅಂದ್ರೆ ಈ ವಿಜಯ ವಿಠಲ ದೇವಾಲಯದಲ್ಲಿ ಏನಪ್ಪಾ ಅಂದ್ರೆ ಅದಾವ. ಇಲ್ಲಿ ಆ ವಿಜಯ ವಿಠಲ ದೇವಾಲಯದ ಮುಂದ್ಗಡೆ ಏನಪ್ಪಾ ಅಂದ್ರೆ ಕಲ್ಲಿನಿಂದ ಏನಪ್ಪಾ ಅಂದ್ರೆ ಕೆತ್ತಿದಂಥ ರಥ ಅದ, ಕಲ್ಲಿನ ರಥ. ಏನು ನೀವು 50 ರೂಪಾಯಿ ನೋಟಿನ ಮೇಲೆ RBI ಪ್ರಕಟ ಮಾಡಿದಂಥ 50 ರೂಪಾಯಿ ನೋಟಿನ ಮೇಲೆ ಏನು ನೋಡಿರ್ತಾರ ಕಲ್ಲಿನ ರಥ ಇಲ್ಲಿ ನೋಡ್ರಿ. ಈ ಕಲ್ಲಿನ ರಥ ಯಾವ ದೇವಾಲಯದ ಮುಂದೆ ಇದೆಯಪ್ಪ ಅಂದ್ರೆ ವಿಜಯ ವಿಠಲ ದೇವಾಲಯದ ಮುಂದೆ ಇದೆ. ಅದು ಏನಪ್ಪಾ ಅಂದ್ರೆ ವಿಜಯ ವಿಠಲ ದೇವಾಲಯದ ಸೌಂದರ್ಯವನ್ನು ಏನು ಮಾಡಪ್ಪ ಅಂದ್ರೆ ಹೆಚ್ಚಿಸದ. ಇನ್ನು ವಿಜಯನಗರ ಸಾಮ್ರಾಜ್ಯದಲ್ಲಿ ಏನಪ್ಪ ಅಂದ್ರೆ ಹಿಂದೂ ಇಸ್ಲಾಂ ಶೈಲಿಯ ಉತ್ತಮ ಕಟ್ಟಡಗಳು ನೋಡಿದಾಗ ಕಮಲ್ ಮಹಲ್ ಬರ್ತದ, ಗಜಶಾಲೆ ಬರ್ತದ, ರಾಣಿ ಸ್ಥಾನಗರ ಬರ್ತದ, ಕಡಲೆಕಾಳು ಗಣೇಶ ಬರ್ತದ, ಸಾಸಿವೆ ಕಾಳು ಗಣೇಶ ಏನಪ್ಪ ಅಂದ್ರೆ ಇವು ಇಂಡೋ ಇಸ್ಲಾಂ ಶೈಲಿಯ ಉತ್ತಮ ಕಟ್ಟಡಗಳಿವ. ಇನ್ನು ಮಹಾನವಮಿ ದಿಬ್ಬ ಏನಪ್ಪ ಅಂದ್ರೆ ಇದರ ನಿರ್ಮಾಪಕರು ಶ್ರೀಕೃಷ್ಣ ದೇವರಾಯ ಬರ್ತಾರ.
ನೆಕ್ಸ್ಟ್ ಇಲ್ಲಿ ಪ್ರತಿ ವರ್ಷ ಏನಪ್ಪ ಅಂದ್ರೆ ನವರಾತ್ರಿ ಉತ್ಸವ ನಡೀತಿತ್ತು. ಆತ ಉದಯಗಿರಿ ಕೋಟೆ ಮೇಲೆ ಏನಪ್ಪ ಅಂದ್ರೆ ದಾಳಿ ಮಾಡಿದ. ಅದರ ಸವಿನೆನಪಿಗಾಗಿ ಏನಪ್ಪ ಅಂದ್ರೆ ಈ ದಿಬ್ಬವನ್ನು ಆತ ಸ್ಥಾಪನೆ ಮಾಡ್ತಾನೆ. ಇಲ್ಲಿ ಮೊದಲು ಬಾರಿಗೆ ಏನಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಏನಪ್ಪ ಅಂದ್ರೆ ಹಂಪಿ ಏನಾಗಿತ್ತಪ್ಪ ಅಂದ್ರ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಆದಂಥ ಹಂಪಿ ಏನಾಗಿತ್ತಪ್ಪ ಅಂದ್ರೆ ಭದ್ರವಾದ 7 ಕೋಟೆಯಿಂದ ಏನಪ್ಪ ಅಂದ್ರೆ ಕೂಡಿತ್ತು. ಈ ಪ್ರಸ್ತುತ ಎಲ್ಲ ನಾಶವಾಗಿ ಎಷ್ಟು ಕೋಟೆಗಳು ಉಳಿದವಪ್ಪ ಅಂದ್ರೆ 4 ಕೋಟೆಗಳು ಉಳಿದವ. ಹಂಪಿ ಮೊದಲು ಎಷ್ಟು ಕೋಟೆಗಳಿಂದ ಸುತ್ತುವರೆದಿತ್ತಪ್ಪ ಅಂದ್ರೆ 7 ಕೋಟೆಯಿಂದ ಸುತ್ತುವರೆದಿತ್ತು. ಆದ್ರೆ ಈ ಸದ್ಯಕ್ಕೆ ಎಷ್ಟು ಅದಾವಪ್ಪ ಅಂದ್ರೆ ಕೇವಲ 4-4 ಏನಾಗಿದವಪ್ಪ ಅಂದ್ರೆ ಕೋಟೆಗಳದವ. ಉಳಿದು 3 ಏನಾಗಿದವಪ್ಪ ಅಂದ್ರೆ ಸಂಪೂರ್ಣವಾಗಿ ನಾಶವಾಗಿದೆ. ನೆಕ್ಸ್ಟ್ 180ನೇ ಪ್ರಶ್ನೆ ನೋಡ್ರಿ, ಈ ಕೆಳಗಿನ ಹೇಳಿಕೆಗಳನ್ನು ಪರಿಗಣಿಸಿ. ಎ ಸ್ಟೇಟ್ಮೆಂಟ್ ನೋಡ್ರಿ, ಲಕ್ಷಾಂತರ ಕೀರ್ತನೆಗಳನ್ನು ರಚನೆ ಮಾಡುವುದರ ಮುಖಾಂತರ ಪುರಂದರ ದಾಸರು ಕರ್ನಾಟಕ ಸಂಗೀತದ ಪಿತಾಮಹ ಎಂದು ಖ್ಯಾತಿ ಪಡೆದುಕೊಂಡರು. ಬಿ ಸ್ಟೇಟ್ಮೆಂಟ್ ನೋಡ್ರಿ, ಇವನು ಅಥವಾ ಇವರು, ಇವರಂತ ಮಾಡ್ಕೋರಿ, ಇವರು ಮೌನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ರಾಮಧಾನ್ಯ ಚರಿತೆ ಮುಂತಾದ ಕೃತಿಗಳನ್ನು ರಚನೆ ಮಾಡಿದರು. ನೆಕ್ಸ್ಟ್ ಸಿ ಸ್ಟೇಟ್ಮೆಂಟು, ಚಾಮರಸನು ಪ್ರಭುಲಿಂಗ ಲೀಲೆ ಎಂಬ ಗ್ರಂಥವನ್ನು ಬರೆದನು. ಇದು ಅಲ್ಲಮ ಪ್ರಭುವಿನ ಜೀವನ ಚರಿತ್ರೆ ಆಗಿದೆ. ನೆಕ್ಸ್ಟ್ ಡಿ ಸ್ಟೇಟ್ಮೆಂಟು, ಮೂಡಬಿದಿರೆಯ 1000 ಕಂಬದ ಬಸದಿ ತ್ರಿಭುವನ ತಿಲಕ ಚೂಡಾಮಣಿ ವಿಜಯನಗರಕ್ಕೆ ಕಾಲಕ್ಕೆ ಸೇರಿದೆ. ಇಲ್ಲಿ ಆಯ್ಕೆಗಳು ಕೊಟ್ಟನ. ಎ ಆಪ್ಷನ್ ಒಂದು ಹೇಳಿಕೆ ಮಾತ್ರ ಸರಿಯಾಗಿದೆ, ಬಿ ಆಪ್ಷನ್ 2 ಹೇಳಿಕೆಗಳು ಮಾತ್ರ ಸರಿಯಾಗಿವೆ, ಸಿ ಆಪ್ಷನ್ 3 ಹೇಳಿಕೆಗಳು ಮಾತ್ರ ಸರಿಯಾಗಿವೆ, ಡಿ ಮೇಲಿನ ಎಲ್ಲ ಹೇಳಿಕೆಗಳು ಸರಿಯಾಗಿವೆ. ಇದಕ್ಕೆ ರೈಟ್ ಆನ್ಸರ್ ಬಂದು ಏನಪ್ಪ ಅಂದ್ರೆ ಸಿ ಆಪ್ಷನ್ ರೈಟ್ ಆನ್ಸರ್ ಆಗ್ತದೆ. ಯಾಕನ್ನೋದು ನೋಡ್ರಿ. ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಯಾರಿಗೆ ಕರಿತೀವಪ್ಪ ಅಂದ್ರೆ ನಾವು ಪುರಂದರದಾಸರಿಗೆ ಕರಿತೀವಿ. ಅದು ಎಲ್ಲ ಏನಪ್ಪ ಅಂದ್ರೆ ನಿಮಗೆ ಗೊತ್ತಿರುವಂಥ ವಿಚಾರ ಅದು. ನೋಡ್ರಿ, ಇದೇನಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತಿರುವಂಥ ವಿಚಾರದ. ಇನ್ನೊಂದು PC ಪರೀಕ್ಷೆ ಒಳಗೆ ಏನಪ್ಪ ಅಂದ್ರೆ ಸಾಕಷ್ಟು ಬಾರಿ ಏನು ಮಾಡಿದನಪ್ಪ ಅಂದ್ರೆ ನಮಗೆ ಪ್ರಶ್ನೆನ ಕೇಳಿದಾನೆ. ಏನಂತ ಕೇಳಿದನಪ್ಪ ಅಂದ್ರೆ ಕರ್ನಾಟಕ ಸಂಗೀತದ ಪಿತಾಮಹ ಯಾರಂತ ನಮಗೆ ಪ್ರಶ್ನೆನ ಕೇಳಿದಾನ. ಯಾರಿಗೆ? ಪುರಂದರದಾಸರು. ಇದು ಸಾಕಷ್ಟು ಕೀರ್ತನೆಗಳ ರಚನೆ ಮಾಡಿ ಏನಪ್ಪ ಅಂದ್ರೆ ಕರ್ನಾಟಕ ಸಂಗೀತಕ್ಕೆ ವಿಶೇಷವಾದ ಕೊಡುಗೆ ನೀಡಿದರು. ಅದ್ರ ಸಲುವಾಗಿ ಇವ್ರನ್ನೇ ನಾವು ಏನಂತ ಕರಿತೀವಪ್ಪ ಅಂದ್ರೆ ಕರ್ನಾಟಕ ಸಂಗೀತದ ಪಿತಾಮಹ ಅಂತ ಕರಿತೀವಿ. ಫಸ್ಟ್ ಸ್ಟೇಟ್ಮೆಂಟ್ ಏನಾಗಿದೆಪ್ಪ ಅಂದ್ರೆ ರೈಟ್ ಆಗ್ಯದ. ನೆಕ್ಸ್ಟ್ ಇವರು ಮೌನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ರಾಮದಾನ ಚರಿತೆ ಮುಂತಾದ ಕೃತಿಗಳ ರಚನೆ ಮಾಡಿದ್ರು ಅಂತ ಹೇಳ್ಯಾರ. ರಾಂಗ್ ಇದು. ಯಾಕೆ ರಾಂಗ್ ಆಗ್ತದಪ್ಪ ಅಂದ್ರೆ ಈ ಮೌನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ರಾಮದಾನ್ಯ ಚರಿತೆ ಈ ಕೃತಿಗಳನ್ನ ರಚನೆ ಮಾಡಿದವರು ಯಾರಪ್ಪ ಅಂದ್ರೆ ಕನಕದಾಸರು ರಚನೆ ಮಾಡ್ತಾರೆ. ಕನಕದಾಸರ ಮೊದಲ ಹೆಸರು ನೋಡೋಣ ಹೇಳ್ರಿ. ಕನಕದಾಸರ ಪ್ರಾರಂಭಿಕ ಹೆಸರು ಏನಮ್ಮಪ್ಪ ಅಂದ್ರೆ ತಿಮ್ಮಪ್ಪ ನಾಯಕ. ಯಾವ ನಾಯಕ? ತಿಮ್ಮಪ್ಪ ನಾಯಕ.
ಇಂಪಾರ್ಟೆಂಟ್ ನೆನಪಿರಲಿ, ಯಾವ ನಾಯಕ? ತಿಮ್ಮಪ್ಪ ನಾಯಕ ಆಗ್ತದೆ. ಇವ್ರೇನಪ್ಪ ಅಂದ್ರೆ ಮೋನ ತರಂಗಿಣಿ, ಹರಿಭಕ್ತ ಸಾರ, ನಳಚರಿತೆ, ರಾಮದಾನ ಚರಿತೆ ಈ ಮುಂತಾದ ಕೃತಿಗಳನ್ನು ರಚನೆ ಮಾಡ್ತಾರೆ. ಹಾಗಾಗಿ ಈ ಸ್ಟೇಟ್ಮೆಂಟ್ ಏನಾಗ್ತದಪ್ಪ ಅಂದ್ರೆ ರಾಂಗ್ ಆಗ್ತದೆ, ಯಾಕಂದ್ರೆ ಇದು ಪುರಂದರದಾಸರಿಗೆ ಸಂಬಂಧ ಪಟ್ಟಿಲ್ಲ. ನೆಕ್ಸ್ಟು ಚಾಮರಸನು ಪ್ರಭುಲಿಂಗ ಲೀಲೆ ಎಂಬ ಗ್ರಂಥವನ್ನು ಬರೆದರು. ಇದು ಅಲ್ಲಮ ಪ್ರಭುವಿನ ಜೀವನ ಚರಿತ್ರೆ ಆಗಿದೆ ಅಂತ ಆಲ್ರೆಡಿ ಡಿಸ್ಕಸ್ ಅನ್ನು ಮಾಡಿದ್ವಿ. ಇದು ಸಹ ಏನಪ್ಪ ಅಂದ್ರೆ ರೈಟ್ ಆನ್ಸರ್ ಆಗಿದೆ. ಇನ್ನು ಮೂಡುಬಿದ್ರಿಯ ಸಾವಿರ ಕಂಬದ ಬಸದಿ, ಇದು ಯಾರ ಕಾಲಕ್ಕೆ ಸಂಬಂಧಪಟ್ಟದಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಕಾಲಕ್ಕೆ ಸಂಬಂಧಪಟ್ಟದ. ಇದು ಸಹ ಏನಪ್ಪ ಅಂದ್ರೆ ರೈಟ್ ಆನ್ಸರ್, ಅಂದ್ರೆ ಕರೆಕ್ಟ್ ಆದ ಸ್ಟೇಟ್ಮೆಂಟ್ ಅದ. ನೆಕ್ಸ್ಟ್ ನೋಡ್ರಿ, ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ಇಲ್ಲಿ ನೆನಪಿರಬೇಕು, ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷೆಗೆ ಏನಪ್ಪ ಅಂದ್ರೆ ಸಾಕಷ್ಟು ಬಾರಿ ಏನಪ್ಪ ಅಂದ್ರೆ ಪ್ರಶ್ನೆ ರೈಸ್ ಆಗಿದೆ. ಒಂದ್ಸಲ ನೀವು ಕ್ವಶನ್ ಪೇಪರ್ ತೆಗೆದು ನೋಡ್ರಿ, ಅಲ್ಲಿ ಗೊತ್ತಾಗ್ತದೆ ನಿಮಗೆ ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತಾವ, ನಾವು ಯಾವ ರೀತಿಯಾಗಿ ತಯಾರಿ ಆಗ್ಬೇಕು ಅನ್ನೋದ್ರ ಬಗ್ಗೆ ನಿಮಗೆ ಏನಪ್ಪ ಅಂದ್ರೆ ಗೊತ್ತಾಗ್ತದೆ. ಇಲ್ಲಿ ಏನು ಕೇಳಿದನಪ್ಪ ಅಂದ್ರೆ ಸಾವಿರ ಕಂಬದ ಬಸದಿ ಎಲ್ಲಿದೆ ಅಂತ ಕೇಳೋಣ. ಅದು ಎಲ್ಲಿದಪ್ಪ ಅಂದ್ರೆ ಮೂಡುಬಿದಿರೆ ಒಳಗದು. ಹಾಗಾಗಿ ಬಿ ಸ್ಟೇಟ್ಮೆಂಟ್ ಏನಪ್ಪ ಅಂದ್ರೆ ತಪ್ಪಾಗದೆ. ಎ, ಸಿ, ಡಿ ಇವು ಮೂರು ಸ್ಟೇಟ್ಮೆಂಟ್ಗಳು ಏನಪ್ಪ ಅಂದ್ರೆ ಕರೆಕ್ಟ್ ಆಗಿದ್ದವು. ಹಾಗಾಗಿ ಈ ಪ್ರಶ್ನೆಗೆ ಸರಿಯಾದ ಉತ್ತರ ಏನಾಗ್ತದಪ್ಪ ಅಂದ್ರೆ ಸಿ ಆಗ್ತದೆ. ಆತ್ಮೀಯ ಸ್ನೇಹಿತರೆ, ಇಲ್ಲಿವರೆಗೆ ನಮ್ಮ ತರಗತಿಯನ್ನು ವೀಕ್ಷಣೆ ಮಾಡಿದಂಥ ತಮಗೆಲ್ಲರಿಗೂ ಏನಪ್ಪ ಅಂದ್ರೆ ಹೃತ್ಪೂರ್ವಕವಾದ ಧನ್ಯವಾದಗಳು.